ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ. ಇಂದು ನಾವು ಬೆಳಗಾವಿ ಜಿಲ್ಲೆಯ ಯರಗಟ್ಟಿ ತಾಲೂಕಿನ ಕೋಟೂರು ಶಿವಾಪುರ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಇಂದು ನಮ್ಮ connect India ಇನ್ ಸರ್ವೇದಿಂದ ಮುಂಬರುವಂತಹ ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ, ಗ್ರಾಮ ಪಂಚಾಯತಿ ಮತ್ತು ಬೇರೆ ಬೇರೆ ಚುನಾವಣೆಯ ಪೂರ್ವಭಾವಿ ಸಮೀಕ್ಷೆ ನಡೀತಾ ಇದೆ. ಈ ಚುನಾವಣಾ ಪೂರ್ವ ಸಮೀಕ್ಷೆಯಲ್ಲಿ ಕೋಟೂರು ಶಿವಾಪುರ ಗ್ರಾಮ ಪಂಚಾಯಿತಿಯ ಸದಸ್ಯರಾದಂತಹ ಶ್ರೀಯುತ ಭಜಂತ್ರಿ ಅವರು ಇಂದು ನಮ್ಮ ಜೊತೆ ವಿಶೇಷ ಸಂದರ್ಶನದಲ್ಲಿ ಭಾಗಿಯಾಗಿದ್ದಾರೆ. ಈ ವಿಶೇಷ ಸಂದರ್ಶನದಲ್ಲಿ ಅವರ ಧರ್ಮಪತ್ನಿಯವರು ಐದು ವರ್ಷಗಳಿಂದ ಯಾವ ರೀತಿಯಾಗಿ ಡೆವಲಪ್ಮೆಂಟ್ ಕೆಲಸ ಮಾಡ್ತಾ ಇದ್ದಾರೆ, ಯಾವ ರೀತಿ ಕಾಮಗಳು ಆಗ್ತಾ ಇದ್ದಾವೆ ಮತ್ತು ಇವರು ರಾಜಕೀಯಕ್ಕೆ ಎಲ್ಲಿಂದ ಹೇಗೆ ಯಾರ ಮುಖಾಂತರ ಪ್ರವೇಶ ಮಾಡಿದರು, ರಾಜಕೀಯಕ್ಕೆ ಬಂದ ನಂತರ ಯಾವ ರೀತಿಯಾಗಿ ಡೆವಲಪ್ಮೆಂಟ್ ಆಯ್ತು ಅನ್ನೋದನ್ನ ಅವರಿಂದಲೇ ಕೇಳಿ ತಿಳ್ಕೋಣ ಬನ್ನಿ ವೀಕ್ಷಕರೇ. ಸರ್ ನಮಸ್ತೆ.
ಹ್ಮ್.
ಸರ್, ನಮ್ಮ ನಿಮ್ಮ ಮಾತು ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ಸರ್ ತಮ್ಮ ಕಿರು ಪರಿಚಯ ಸರ್. ಸರ್ ತಮ್ಮ ಹೆಸರು, ತಮ್ಮದು ಯಾವ ಊರು ಸರ್?
ಸರ, ನಮ್ದು ಹನುಮಂತ ಹನುಮಂತಪ್ಪ ಭಜಂತ್ರಿ, ಸಾಕಿನ ಶಿವಾಪುರ ರೀ, ತಾಲೂಕು ಯರಗಟ್ಟಿ, ಜಿಲ್ಲಾ ಬೆಳಗಾವಿ.
Yes sir. ಓಕೆ. Yes sir. Sir sir ಈಗ ತಮ್ಮ ಧರ್ಮ ಪತ್ನಿಯವರು ಕೋಟೂರು ಶಿವಾಪುರ ಗ್ರಾಮ ಪಂಚಾಯತಿಯ ಸದಸ್ಯರು.
ಸದಸ್ಯ.
ಎಸ್ ಸರ್. ಸರಿ ಸರ್. ಸರ್ ತಮ್ಮ ರಾಜಕೀಯ ಜೀವನ ಎಲ್ಲಿಂದ ಹೇಗೆ ಪ್ರಾರಂಭ ಆಯ್ತು?
ನಾವು ತೊಂಬತ್ತೊಂದರಾಗ್ರೆ ನಮ್ಮ ತಂದೆಯವ್ರು ತೀರ್ಕೊಂಡ್ರಿ.
ಹ್ಮ್ ಹ್ಮ್
ಅವ್ರು ತೀರ್ಕೊಂಡ ಬಳಕ ನಮ್ದು ಒಂದು ಹತ್ತೊಂಬತ್ತು ಇಪ್ಪತ್ತು ವಯಸ್ಸು ನಡೀತೈತ್ರಿ ಆಗ.
Yes sir.
ಆ ಟೈಮ್ದಾಗ ರೀ ನಾವು ಒಟ್ಟ ಸ್ವಲ್ಪ ಸ್ವಲ್ಪ ಆಗ ಆಗ ನಮ್ಮ ಅಪ್ಪಾರು ರಾಜಕೀಯ ಮಾಡ್ಕೊಂಡ್ ಬರ್ತಿದ್ರಿ.
ಹ್ಮ್ ಹ್ಮ್
ಮತ್ತೆ ಹಿರಿಯತನ ಮಾಡ್ಕೊಂಡ ಅವ್ರ ಜೊತೆಯಾಗಿ ನಾವು ಆಗ ಆಗ ಅಟ್ ಹೋಗಿ ಬರೋದು ಮಾಡ್ಕೊಂಡಿದ್ವಿ.
ಹ್ಮ್ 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 ಓಕೆ. ಹ್ಮ್ ಹ್ಮ್
ಅವ್ರು ನಮ್ಮ ತಂದೆಯವ್ರು ತೀರ್ಕೊಂಡ ಬಳಕ ರೀ ಹಂಗ ಈಗ ಊರಲ್ಲಿ ಹಿರಿಯರೆಲ್ಲ ನಮಗ್ ಪರಿಚಯ ಆದ ಬಳಕ ರೀ ಹಿರಿಯರು ನಮ್ಮನ್ನ ಕರ್ಕೊಂಡು ಅಡ್ಡಾಡಕತ್ತಾರ್ರಿ.
ಹ್ಮ್ ಹ್ಮ್
ಕರ್ಕೊಂಡು ಅವ್ರು ಅಡ್ಡಾಡುವ ಹೊತ್ತಿನ್ಯಾಗ ಏನಾತ್ರಿ, ಒಂದು ಯಾವುದೋ ಒಂದು ಫಂಕ್ಷನ್ ಬರ್ಲಿ, ಯಾವುದೋ ಒಂದು ರಾಜಕೀಯ ಇದು ಬರ್ಲಿ, ಮೇನ್ ನಮ್ಮನ್ನ ಕರೆದಕ್ಕೆ ನಮಗೆ ಹೇಳ್ತಾರೆ.
ಹ್ಮ್
ನಾವು ಇದ್ದಂತ ನಮ್ಮ ಮಂದಿ ಎಲ್ಲ ಕರ್ಕೊಂಡ ಹೋಗಿ ಪ್ರವೇಶ ಮಾಡ್ತಿದ್ವಿ.
ಹ್ಮ್ ಹ್ಮ್ ಎಸ್ ಸರ್. ಸರ್ ತಮ್ಮ ರಾಜಕೀಯ ಗುರು ಯಾರು ಸರ್? ತಾವು ರಾಜಕೀಯ ಬರಕ್ ಬರ್ಲಿಕ್ಕೆ ಕಾರಣ?
ನಾವು ಮೊದಲ್ರಿ ಮದೇವಪ್ಪ ನಿಂಗಪ್ಪ ಗಡ್ಡೆ ಅಂತ ಹೇಳಿ ಕೇಳಿದ್ರು.
Yes sir.
ಅವ್ರಿಗೆ ನಮಗೆ ದೊಡ್ಡ ಆತ್ಮೀಯತೆ.
ಹ್ಮ್ ಹ್ಮ್
ಅವ್ರ ಜೊತೆಯಾಗಿ ಕೂಡಿಕೊಂಡು ಅವ್ರು ಕೂಡ ಅವರ ನಮ್ಮನ್ನ ಯಾವುದೋ ಒಂದು ಕೇಳ್ಬೇಕಾದ್ರೆ ನಮ್ಗೆ ಕೇಳ್ದಾಗ ಏನು ಇದನ್ನ ಮಾಡ್ದಿರ್ಕಿಲ್ರಿ.
ಹ್ಮ್ ಹ್ಮ್
ಅವ್ರ ಜೊತೆಯಾಗಿ ನಾವು ಇದನ್ನ ಮಾಡ್ಕೊಂಡ ಅವ್ರ ಮುಖಾಂತರವಾಗಿ ರಾಜಕೀಯ ಬಂದ್ರಿ.
ಹ್ಮ್ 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 ಎಸ್ ಸರ್. ರಾಮ ಮಹಾದೇವಪ್ಪ ಅವ್ರ ಮುಖಾಂತರ ತಾವು ರಾಜಕೀಯ ಬಂದ್ರಿ.
ರಾಜಕೀಯ ಬಂದು ರೀ. ಅದೊಂದು ಸ್ವಲ್ಪ ಒಂದಷ್ಟು ಸಮಸ್ಯೆಗಳು ಆದವು ರೀ ಅವರಿಗೆ ನಮಗೆ.
ಹ್ಮ್ ಹ್ಮ್ ಹ್ಮ್
ಆದ ಬಳಕ ಏನು ಸಮಸ್ಯೆ ಅಂತಂತಂತಂದ್ರಿ, ಒಂದ್ ಸ್ವಲ್ಪ ಅವ್ರು ನಮಗಾಗದಂತ ಜನರು ಕೂಡ ಅವ್ರ ಸಂಬಂಧ ಬಂದ್ರೆ ರಾಜಕೀಯ ಅಂತಂದ್ರೆ ಎಲ್ಲಾರು ಬೇಕಾಗಿರ್ತಾರಲ್ರಿ.
Yes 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 hmm hmm hmm
ಹಂಗ ಅವ್ರು ಹೊಂದಾಣಿಕೆ ಮಾಡ್ಕೊಂಡ್ರಿ. ಅವ್ರ ಮುಖಾಂತರ ಆಗಿ ಒಂದಿಟ್ಟು ನಮ್ಗೆ ತೊಂದ್ರೆ ಬರಾಕತ್ತು.
ಓಕೆ.
ನಾವು ತೊಂದ್ರೆ ಬರೋ ಸಮಯ ಸಮಯದಾಗ್ರೆ ನಾವ್ ಏನ್ ಮಾಡಿಬಿಟ್ಟು ರೀ, ಅವ್ರ ಪಾರ್ಟಿ ಬಿಟ್ಟು ಕೇರಿ ಬೇರೆ ಪಾರ್ಟಿ ಸೇರ್ದ್ವಿ.
ಹ್ಮ್ ಹ್ಮ್ ಹ್ಮ್
ನಾವು ಬೇರೆ ಪಾರ್ಟಿ ಸೇರಿದಾಗ ಬಸಯ್ಯಜ್ಜಾರ ನಮಗೆ ಭಾಳ ಆತ್ಮೀಯತೆವಾಗಿ ನಮ್ಮನ್ನ ಕರ್ಕೊಂಡ, ನಮ್ನ ಯಾವುದೋ ಒಂದು ಫಂಕ್ಷನ್ ಆಗಲಿ ಯಾವುದೋ ಒಂದು ಇದಾಗಲಿ ನಮ್ಮನ್ನ ಕರ್ಕೊಂಡು ಅವ್ರು ಭಾಳ ನಮ್ಮನ್ನ ಉನ್ನತ ಸ್ಥಾನದಾಗ ತಗೊಂಡ್ಬಂದ್ರು.
ಹ್ಮ್ ಹ್ಮ್ ಎಸ್ ಸರ್. ಹ್ಮ್ ಹ್ಮ್ ಓಕೆ.
ಅವ್ರ ಮೂಲಕವಾಗಿ ಬಸವಜ್ಜಾರ ಮೂಲಕವಾಗಿ ರೀ ಪೂರ್ತಿ ನಾವು ರಾಜಕೀಯ ಒಳಗೆ ಎಂಟ್ರಿ
ಹ್ಮ್ ಹ್ಮ್ ಅವರ ತಮ್ಮ ಬಸಯ್ಯವರ ಮುಖಾಂತರ ತಾವು ಪೂರ್ತಿ ರಾಜಕೀಯಕ್ಕೆ ಪ್ರವೇಶ ಮಾಡಿದ್ರು.
ಪ್ರವೇಶ ಮಾಡಿದ್ರು.
Yes sir.
ಅಂತಂದ್ರಿ ಅವ್ರ ಯಾಕಂತಂದ್ರ ನಮ್ಮನ್ನ ಬಿಟ್ರೆ ನಮ್ಮ ಮನೆತನದಾಗ ಒಂದು ಕ್ಯಾಂಡಿಡೇಟ್ ಇಲ್ದ ಅವ್ರ ಒಟ್ಟ ರಾಜಕೀಯ ನಮ್ಮನ್ನ ಬಿಟ್ಟು ಮಾಡ್ಲಿಲ್ಲ ಪ್ರತ್ಯೇಕ ಸಲ ರೀ.
ಹ್ಮ್ ಹ್ಮ್ ಓಕೆ. ಹ್ಮ್ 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 ಹ್ಮ್
ಹಿಂಗಾಗಿ ಅವ್ರ ಮುಖಾಂತರವಾಗಿ ನಾವು ರಾಜಕೀಯ ಪ್ರವೇಶ ಮಾಡಿದ್ವಿ.
ಎಸ್ ಸರ್. ಸರಿ ಸರ್, ಈಗ ತಮ್ಮ ಧರ್ಮ ಪತ್ನಿಯವರು ಮೊದಲ ಬಾರಿಗೆ ಅಥವಾ ತಾವು ಇದಕ್ಕಿಂತ ಮುಂಚೆ ಏನಾದರೂ ಸದಸ್ಯರಿದ್ರು ಸರ್?
ಇಲ್ರಿ ಸರ್, ಇದೇ ಸಲ ಫಸ್ಟ್ ರೀ.
ಹ್ಮ್
ಇದಕ್ಕೆ ಮುಂಚೆ ನಮ್ಮ ನಮ್ಮ ನನ್ನ ಮಿಸ್ಸಸ್ ಅವರು.
ಹ್ಮ್ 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 ಮತ್ತೆ ತಮ್ಮ ಮನೆಯ ಬೇ ತಮ್ಮ ಅಣ್ಣ ಅಣ್ಣನ ಹೆಂಡತಿ ತಮ್ಮ ಅವರು ರಾಜಕೀಯ ಮಾಡ್ತಾ ಇದ್ರು.
ಹಾಂ ಹಾಂ ರೀ ಹಾಂ ರೀ ಹಾಂ
ಸರಿ ಸರ್. ಸರ್, ಈಗ ತಮ್ಮ ಧರ್ಮ ಪತ್ನಿಯವರು ಆಯ್ಕೆ ಆದ ಆಯ್ಕೆ ಆಗೋಕ್ಕಿಂತ ಮುಂಚೆ ಸರ್ ತಾವು ಪ್ರಚಾರಗಳನ್ನ ಮಾಡ್ತಾ ಇರ್ತೀರಿ, ಮತಭೇಟಿನ ಮಾಡ್ತಾ ಇರ್ತೀರಿ ಸರ್.
ಹಾಂ ಹಾಂ
ಸರ್, ಮತಭೇಟಿ ಮಾಡುವಂತ ಸಂದರ್ಭದಲ್ಲಿ ತಾವು ಜನರಿಗೆ ಭರವಸೆಗಳನ್ನು ಕೊಟ್ಟಿರ್ತೀರಿ ಸರ್.
ಕೊಟ್ಟಿರ್ತೀವಿ
ಸರ್, ಆ ಭರವಸೆಯಲ್ಲಿ ತಾವು ಎಷ್ಟು ಪರ್ಸೆಂಟ್ ಜನರಿಗೆ ಭರವಸೆಯನ್ನು ಕೊಟ್ಟಿದ್ರಿ ಸರ್? ಅದ್ರಲ್ಲಿ ಎಷ್ಟು ಪರ್ಸೆಂಟ್ ತಾವು ಜನರ ಭರವಸೆನ ಈಡೇರಿಸಿದ್ರಿ ಸರ್?
ನಾವು ಸರ್. ಮೊದಲು ನಮ್ಮ ಅಣ್ಣ ಅವ್ರ ಮಿಸ್ಸಸ್ ಅವ್ರು ಇದ್ದಾಗ್ರೆ ನಾವು ಯಾರಿಗೇನು ಮಾತು ಕೊಟ್ಟಿವಲ್ರಿ ಅವನ್ನೆಲ್ಲ ಸರಿಯಾಗಿ ನೆರವೇರಿಸ್ಕೊಂಡು ಬಂದ್ರು.
ಹ್ಮ್ ಓಕೆ.
ಸರಿಯಾಗಿ ನೆರವೇರಿಸ್ಕೊಂಡ್ರು ರೀ. ನಾವು ಯಾರಿಗೆ ಮಾತು ಕೊಟ್ಟವ್ರಿಗೆ ಒಂದಾದರೂ ನಾವು ಮೀರದ ನಡೆದು.
Yes sir.
ಈ ಸಲ ಏನಾಯ್ತ್ರಿ, ಈಗ ಐದು ವರ್ಷದಿಂದ ಈ ಕಡೆನ ಈಗ ನಮ್ಮ ಮಿಸ್ಸಸ್ ಅವ್ರು ಅದಾರಲ್ರಿ.
ಹ್ಮ್ ಹ್ಮ್ ಓಕೆ.
ಆಗ ಏನಾತಂತಂತಂದ್ರಿ ಆ ಟೈಮ್ದಾಗ ರೀ ನಮಗ ಒಂದ್ ಸ್ವಲ್ಪ ಅಂದ್ರೆ ಬಿಜೆಪಿ ನಾಲ್ಕು ಅದು ರೀ, ಕಾಂಗ್ರೆಸ್ ಆರ್ ಅದು ರೀ.
ಹ್ಮ್ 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 Yes sir.
ಅದ್ರ ಸಲುವಾಗಿ ರೀ ಆ ಟೈಮ್ದಾಗ ಏನಾಗ್ಬಿಡ್ತ್ರಿ, ಕಾಂಗ್ರೆಸ್ದವರು ನಮ್ಮ ಅಧಿಕಾರ ಐತಿ, ನಾವ್ ಏನ್ ಮಾಡ್ತಿಲ್ಲ, ನಾವ್ ಏನ್ ಚಲಾಸ್ತಾವ ಅದಕ್ಕರ ಅಂತ ಹೇಳ್ಕರೆ ಹಿಂಗತ್ತು ಭಾಳ ತೊಂದ್ರೆ ಕೊಡಕ.
ಹ್ಮ್ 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 ಓಕೆ. ಹ್ಮ್ ಹ್ಮ್ ಹ್ಮ್
ಆದ್ರೂ ನಾವು ಏನ್ ಮಾಡಿದ್ರಿ, ಮತ್ತ ಅವ್ರು ಬಿಜೆಪಿ ಅವ್ರು ಇದ್ದಾಗ ಕ್ರಿಯಾ ಯೋಜನೆ ಮಾಡಿಕ್ಯಾರ ಕೆಲಸ ಹಾಕೊಂಡಿದ್ವಿ. ಆ ಕೆಲಸಗಳದಾಗ ಒಂದ್ ನಮಗೊಂದು ಮೂರ್ನಾಲ್ಕು ಕೆಲಸ ಕೊಟ್ರಿ.
Yes sir.
ಆ ಕೆಲಸ ನಾವು ಅಗದಿ ಇದ್ರೊಳಗ ಕೆಲಸ ಮಾಡಿದ್ರಿ.
ಹ್ಮ್ ಹ್ಮ್ ಓಕೆ.
ಮತ್ತ ಅವ್ರು ಕಾಂಗ್ರೆಸ್ದವರು ಅವ್ರಿಗೂ ಹಂಚ್ಕೊಂಡಿದ್ರಿ.
ಹ್ಮ್ ಹ್ಮ್
ಅವ್ರ ಕೆಲಸಗಳು ಇನ್ನೂ ಅದ್ರಿಗೆ ಕೆಲಸ ಮುಗುದಿಲ್ರಿ. ಅವ್ರು ಇನ್ನೂವರೆಗೆ ಕೆಲಸ ಮುಗುದಿಲ್ರಿ.
ಓಕೆ.
ಕೆಲಸ ಬಿಲ್ ಎಲ್ಲ ತಕೊಂಡಾರ್ರಿ, ಕೆಲಸ ಆಗಿಲ್ರಿ.
ಹ್ಮ್ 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 ಓಕೆ.
ಅಲ್ಲಿ ಏನ್ರ ಇನ್ಕ್ವೈರಿ ಮಾಡಕ್ ಬಂದಾರ್ರಿ. ಇನ್ಕ್ವೈರಿ ಮತ್ತ ಅವ್ರ ಮ್ಯಾಗಿನ ಅಧಿಕಾರಿಗಳು ಬಂದೆಲ್ಲ ಇನ್ಕ್ವೈರಿ ಮಾಡಿದ್ರಿ.
ಹ್ಮ್
ಮಾಡಿದ್ರು ಅದಕ್ಕೆ ದಂಡ ಕಟ್ಟಿದ್ರ ಅಂತಂದ್ರ ಹದಿಮೂರು ಲಕ್ಷ ರೂಪಾಯಿನ ದಂಡ ಕಟ್ಟಿದ್ವು ಅಂತ ಹೇಳ್ಕೇರಿ ಮೊನ್ನೆ ಬಂದ್ ಕೇರಿ ಮೊನ್ನೆ ಮಾತಾಡ್ಯಾವ್ರಿ.
ಹ್ಮ್ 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 Yes sir.
ಆದ್ರೂ ಈಗ ನಮಗ ಬಿಜೆಪಿ ಅವ್ರ ನೀವು ನಿಮಗ್ ಕೆಲಸ ಕೊಡುದಿಲ್ಲ ಅಂತ ಹೇಳ್ಕೇರಿ ನಮ್ಮನ್ನ ಬಾಳ ಹಿಂಸೆ ಪಡಿಸಿದ್ರು.
ಹ್ಮ್ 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 ಹ್ಮ್
ಯಾವ್ದಂತಂದ್ರ ನಮ್ಮ ಮನಿ ಮುಂದ ಇರುವಂತ ಕೆಲಸನ ಮಾಡ್ಕೊಡಕ್ ತಯಾರಿಲ್ರಿ. ಮೂರ್ ವರ್ಷ ಗಂಟ್ಲೆ ಆದ್ರೂ ಈಗ ಇಷ್ಟ ಐದು ವರ್ಷದಿಂದ ಹಿಡಿದ್ರೆ ಐದು ವರ್ಷದೊಳಗ ಆದ್ರೂ ಈ ಕೆಲಸ ಒಂದು ಒಂದು ಪೂರ್ತಿ ಇದೊಂದು ಗಟಾರಿ ಮಾಡುವಂಗ ನಮ್ಗೆ ಇದನ್ನ ಮಾಡ್ಕೊಡ್ಲಿಲ್ಲ.
ಓಕೆ. ಹ್ಮ್ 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 Okay okay okay.
ಅದಕ್ಕಾಗಿ ನಮಗ್ ಮಾನಸಿಕ ಆಗಿ ನಾವು ಇಷ್ಟೆಲ್ಲ ಮಾಡಿದ ಬಳಕ ಇಷ್ಟು ವರ್ಷ ಆದ್ರೂ ನಮ್ಮನ್ನ ಯಾರು ನಮ್ ವಿರೋಧ ನಿಂತ ಕೇರಿ ಇಲೆಕ್ಷನ್ ಮಾಡ್ದ ಅವಿರೋಧವಾಗಿ ಆರಿ ಆರಿಸಿ ತಂದ ಬಳಕ ಇದನ್ನ ಒಂದು ಕೆಲಸ ಮಾಡಿದ್ರಕ್ ಮತ್ ನಾವ್ ಏನ್ ಮಾಡಿದಂಗಾತು.
ಹ್ಮ್ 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 ಹ್ಮ್
ಮತ್ತ ಇಲ್ಲಿ ಭಜಂತ್ರಿ ಸಂಶಾನದಾಗ ರೀ, ಭಜಂತ್ರಿ ಸಂಶಾನದಾಗ ಕೊಟ್ಟದ್ದ ಇಪ್ಪತ್ತು ಗುಂಟೆ ರೀ.
ಎಸ್ ಸರ್. ಹ್ಮ್ ಹ್ಮ್
ಗೋರ್ಮೆಂಟ್ ವತಿಯಿಂದ ಕೊಟ್ಟದ್ದು ಇಪ್ಪತ್ತು ಗುಂಟೆ. ನಾವು ಕಾಂಗ್ರೆಸ್ ಅವ್ರದ್ದು ನಾವು ಮಾಡಿದ್ದ ಅಧಿಕಾರ, ನಾವು ಮಾಡಿದ್ದ ಫೈನಲ್ ಅಂತ ಹೇಳಿ ಕೇಳ್ರಿ. ಈಗ ಅದ್ರಾಗ ರಸ್ತಾ ರೀ, ಅದ್ರಾಗ ಚರಂಡಿ ಮಾಡಿಬಿಟ್ಟ.
ಹ್ಮ್ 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 ಹ್ಮ್
ಅದ್ರಾಗ ಒಂಬತ್ತು ಗುಂಟೆ ಹೋಗಿದ್ರಿ. ಈಗ ಉಳ್ದದ್ದ ಎಂಟ ಒಂಬತ್ತು ಏನ ಹನ್ನೊಂದು ಗುಂಟೆ ಅಟ್ಟ ಉಳ್ದೈತ್ರಿ.
ಓಕೆ. ಹ್ಮ್ ಹ್ಮ್
ಮತ್ತ ಈ ನಮೂನಿ ಅಂದಾಜ್ ಮಾಡಕತ್ರ ನಾವ್ ಏನ್ ಮಾಡೋದ್ರಿ?
Yes sir.
ಅದಕ್ಕಾಗಿ ನಾವೇನ್ ತಿಳ್ಕೊಂಡು ಎಲ್ ತಕ ಯಾರ್ದಂತಂದ್ರು ಯಾವಾಗಿದ್ರು ರೀ ನೋಡ್ರಿ, ಅದ ಬಿಸಿಲು ಏರಾತೈತಿ ಅಂತಂದ್ರ ಏರುದಾರೆ ಒಂದ್ ಸಮಯ ಬರ್ತೈತ್ರಿ ಅದಕ್ಕ.
ಎಸ್. ಹ್ಮ್
ಆ ಅದು ಯಾವಾಗ ಇಳಿತೈತೆ ಅವಾಗ ತಮಗ ಅನುಭವ ಆಕತಿ ಅಂತ ಹೇಳ್ಕ್ಯಾರೆ.
ಓಕೆ. ಹ್ಮ್ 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 ಹ್ಮ್
ನಾವೇನು ಹಿಂದಕ್ಕೆ ಸರ್ಕೊಂಡ್ಬಿಟ್ರಿ, ಹಿಂದಕ್ಕೆ ಸರ್ಕೊಂಡ್ಬಿಟ್ಟುರಿ. ಈಗೇನ್ ಬಿಡ್ರಿ, ನಮಗೇನ್ ಈಗ ಮೊದಲ ಅಷ್ಟು ರೌಡಿಗಳನ್ನ ಹಚ್ಚಿ ಮನಿಗೆ ಕಲ್ಲು ಹೋಗುದು, ಆ ಕಂಪ್ಲೇಟ್ ಆಗಿ ಇವೆಲ್ಲಾ ರಾಮಾಯಣ ಅವು ರೀ. ಮತ್ ಹಿರಿಯರ್ದಾಗ ಬಂದ ತಪ್ಪಾಗೈತಪ್ಪ ಅಂತ ಹೇಳಿ ಒಪ್ಕೊಂಡ ನಾವ್ ಅವ್ರ ಏನು ಒಪ್ಕೊಂಡಾರ ಅಂತ ಹೇಳ್ಕ್ಯಾರೆ, ಅವ್ರು ಹಂಗ್ ಮಾಡಿದಾರಂತ ಅವ್ರಿಗೇನ್ ನಾವೇನ್ ದೂಷಣೆ ಮಾಡೋಲ್ರಿ.
ಹ್ಮ್ ಹ್ಮ್ Yes sir.
ನಾವ್ ಮಾತ್ರ ಒಳ್ಳೇದ ಬಯಸಾತ್ವ್ರಿ.
ಹ್ಮ್ ಹ್ಮ್
ಅವ್ರು ಇನ್ನೂ ನಮ್ಗೆ ಎಷ್ಟೋ ಕಷ್ಟ ಕೊಟ್ರು ನಾವ್ ಅದನ್ನ ಸಹಿಸ್ಕೊಂಡು ಹೊಂಟವ್ರಿ.
ಹ್ಮ್ ಹ್ಮ್ ಹ್ಮ್
ಇಲ್ಲಿವರೆಗೆ ಆದ್ರೂ ನಾವ್ ಅದನ್ನ ಸಹಿಸ್ಕೊಂಡು ಹೊಂಟು, ಈಗಾದ್ರೂ ನಾವು ಸಹಿಸ್ಕೊಂಡು ಹೊಂಟವ್ರಿ. ಯಾಕಂತಂತಂದ್ರೆ ಜನ ನಮ್ಮ ಮೇಲೆ ಪ್ರೀತಿ ಇಟ್ಟಾರಪ್ಪ ಅಂತಂತ ಒಳಗ್ರಿ, ಹಾ ವಿಶ್ವಾಸ ಇಟ್ಟಾರಂತ ಹೇಳ್ಕ್ಯಾರೆ.
ಹ್ಮ್ ಒಂದು ವಿಶ್ವಾಸ ಇಟ್ಟಾರೆ.
ಅದನ್ನ ಯಾಕೆ ನಾವು ಇದನ್ನ ಮಾಡ್ಕೋಬೇಕಂತ ಹೇಳ್ಕ್ಯಾರೆ ನಾವು ವಿಚಾರ ಮಾಡ್ಕೊಂಡು ಹೋಗ್ತೀವಿ.
ಹ್ಮ್ ಹ್ಮ್ ಹ್ಮ್
ಆದರೆ ಅದ್ರ ಸಲುವಾಗಿ ಈಗಂತೂ ನೋಡ್ರಿ, ಯಾವಾಗ ನಮ್ದ ಇಲೆಕ್ಷನ್ ಆಗೈತ್ರಿ ಆಗಿಂತ್ರ ಆದ್ರೂ ಇಲ್ಲಿವರೆಗೆ ರೀ ನಾವು ಮೊದಲ್ ಏನ್ ಬಿಜೆಪಿ ಅವ್ರ ಇದ್ದಾಗ ಇವನ್ನ ಕೆಲಸ ತಗೊಂಡು ಕಾರ್ಯ ಇದನ್ನ ಮಾಡಿದ್ವಲ್ರಿ, ಅದಷ್ಟ ಕೆಲಸ ರೀ.
ಹ್ಮ್ ಹ್ಮ್ ಎಸ್ ಸರ್. ಹ್ಮ್ ಹ್ಮ್
ಅದ್ರ ಬಳಕ ಏನೈತಲ್ರಿ, ಯಾವ್ದು ಒಂದ್ ಮೀಟಿಂಗ್ದಾಗ ಠರಾವ್ದಾಗ ಇಲ್ಲ, ಯಾವ್ದು ಇದನ್ನ ಮಾಡ್ದರೆ ತಾವು ಹಾಕೊಳ್ಳೋದು ತಾವು ಮಾಡ್ಕೊಳ್ಳೋದು, ತಮ್ಮ ಎಲ್ಲಿ ಬೈತಿರ್ತ ಅಲ್ಲಿ ಮನುಷ್ಯ ಬಂದಲ್ಲಿ ಮಾಡ್ಕೊಂಡು ಹೊಂಟು ಬಿಟ್ಟಾರ.
ಹ್ಮ್ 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 ಓಕೆ ಓಕೆ ರೀ.
ಅದಕ್ಕಾಗಿ ಹಿಂಗಾಗಿ ನಾವ ಏನು ವಿಚಾರ ಮಾಡ್ದರೆ
ಹ್ಮ್ ಹ್ಮ್
ನಾವು ಸುಮ್ ಉಳ್ಕೊಂಡ್ಬಿಟ್ಟು ನ್ಯೂಟ್ರಲ್.
ಎಸ್ ಸರ್. ಈಗ ಒಟ್ಟ ತಾವು ಸದಸ್ಯ ಸದಸ್ಯ ಸದಸ್ಯರಿದ್ರು ಕೂಡ ಯಾವುದೇ ಇದೆ ಅಂತ ಕೆಲಸ ಕಾರ್ಯ ಬರ್ತಾ ಇಲ್ಲ.
ನಮಗ್ ಕೆಲ್ಸ ಹಾ ಹಾ ಕೆಲ್ಸ ಬರ್ತಾ ಇಲ್ರಿ, ಕೆಲ್ಸ ಹೇಳಿದ್ದು ಕೆಲ್ಸ ಮಾಡಾಕ್ತಾ ಇಲ್ರಿ.
ಹ್ಮ್ ಹ್ಮ್ ಹಾ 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 ಹಾ
ಹಾ ಇಂಥದ್ ಹಿಂಗೈತ್ಪ ಒಂದ್ ಕೆಲಸ ಮಾಡ್ರಿ ಅಂತೂ ಮಾಡಾಕ್ತಾ ಇರಲಿಲ್ಲ.
ಓಕೆ ರೀ. ಹ್ಮ್
ಅದಕ್ಕಾಗಿ ನಮಗೇನ್ ಮನುಷ್ಯ ಐತ್ರಿ, ಮತ್ ಜನ ಈಗ ನಮಗ್ ಆಶ್ವಾಸನೆ ಕೊಟ್ಟಾರಪ್ಪ ಅಂತಂದ ಬಳಕ ಆ ಆಶ್ವಾಸನೆಗಳನ್ನ ನಾವು ನೆರವೇರಿಸಿದ್ರ ಅವ್ರಿಗೂ ಒಳ್ಳೇದ್ರ ನಮಗೂ ಒಳ್ಳೇದ್ರಿ.
ಎಸ್ ಸರ್. Hundred percent.
ಅದಕ್ಕಾಗಿ ಈಗ ನಮಗ ಅವ್ರ ಕೆಲಸ ಕೊಡ್ದ್ರಕ್ ನಾವ್ ಅದನ್ನ ತಗೊಂಡ್ ಏನ್ ಮಾಡೋದೈತಿ ಅಂತ ಹೇಳ್ಕ್ಯಾರೆ ನಾವ ಎಲ್ಲಿ ಬಿಡ ಅವ್ರು ಮಾಡ್ಕೊಂಡ್ ಹೊಂಟಾರು ಸುಮ್ ಸುಮ್ನೆ ಮತ್ತ ಅಂದಾದುಂದಿ ಮಾಡ್ಕ್ಯಾರ್ರಿ.
ಹ್ಮ್ ಹ್ಮ್
ಮನಿಗ್ ಕಲ್ಲು ಉಗಿದು ಅದು ಮಾಡಕತ್ತಾರ ಅಂತಂತಂದ್ರಿ ಮನ್ಯಾಗ ಒಬ್ಬೊಬ್ರ ಹೆಣ್ಮಕ್ಳು ಅಷ್ಟೇ ಇರ್ತಾರ್ರಿ ಒಂದೊಂದ್ ಸಮಯದಾಗ.
ಹ್ಮ್ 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 ಎಸ್ ಸರ್. ಹ್ಮ್ ಹ್ಮ್ ಹ್ಮ್
ಹಾ ಮತ್ ಹಿಂಗೆಲ್ಲಾ ಮಾಡಕತ್ತಾರ ಅಂತಾರ, ಎಲ್ಲಿ ಏನ್ ಇದೊಂದ್ ಐದು ವರ್ಷ ಅವ್ರು ಮಾಡ್ಕೊಳತ್ತಾರ, ಅವ್ರದ್ ಬಂದೈತಿ ಅಂತ ಮಾಡತ್ತಾರ ಅಂತಂದ್ರ ಮಾಡ್ಕೊಂಡ್ ಹೋಗ್ಲಿ ಅಂತ ಹೇಳ್ಕ್ಯಾರ ಗಪ್ಪಿಟ್ರು.
ಹ್ಮ್ ಓಕೆ. ಮತ್ತೆ ಮುಂದೆ ಚುನಾವಣೆ ಐತೆ, ಚುನಾವಣೆ ಮುಂದೆ ನೋಡಾಕ್ ಬರ್ತದೆ.
ನೋಡಕ್ ಬರುತ್ತಲ್ರಿ.
ಎಸ್.
ಓಕೆ.
ವಿಚಾರ ಮಾಡಕ್ ಬರೋದು
ಹ್ಮ್ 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 ಸರಿ ಸರ್, ಈಗ ತಾವು ಹೇಳ್ತಾ ಇದ್ದೀರಿ ಕೆಲವೊಂದು ಕಾರಣಾಂತರಗಳಿಂದ ಕೆಲವು ಡೆವಲಪ್ಮೆಂಟ್ ಆಗ್ತಾ ಇಲ್ಲ ಅಂತ ತಾವು ಹೇಳ್ತಾ ಇದ್ದೀರಿ.
ಆಗ್ತಾ ಇಲ್ರಿ.
ಸರಿ ಸರ್. ಸರ್, ಈಗ ಎರಡು ವರ್ಷ ಬಿಜೆಪಿ ಸರ್ಕಾರ ಇತ್ತು ಸರ್. ಎರಡು ವರ್ಷ ಬಿಜೆಪಿ ಸರ್ಕಾರದ ಯಾವ ರೀತಿ ಡೆವಲಪ್ಮೆಂಟ್ ಆಗ್ತಾ ಇರುವಂತಹ ಶಾಸಕರು ಆನಂದ್ ಮೋಹನ್ ಹೇಳಿದ್ರು ಸರ್, ಅವಾಗ ಯಾವ ರೀತಿ ಡೆವಲಪ್ಮೆಂಟ್ ಆಗ್ತಾ ಇತ್ತು ಸರ್, ಈಗ ಬಂದ ನಂತರ ಯಾವ ರೀತಿ ಡೆವಲಪ್ಮೆಂಟ್?
ಹಾ, ನೋಡ್ರಿ, ಅವ್ರ ಆನಂದ್ ಮಮ್ಮಣ್ಣಿ ಅವ್ರ ಇದ್ದಾಗ ಏನಿತ್ತಲ್ರಿ ಡೆವಲಪ್ಮೆಂಟ್, ನಾವ್ ಏನ್ ಹೇಳಿದ್ವಲ್ರಿ ಅದ ಅದ ಫೈನಲ್ ರೀ.
ಹ್ಮ್ ಹ್ಮ್ ಹ್ಮ್
ನಮ್ಮಲ್ರಿ ಡೆವಲಪ್ಮೆಂಟ್ ಆಗಿಲ್ಲ ಅನ್ನೋಂಗಿಲ್ರಿ.
Yes sir.
ಯಾರ್ರಿ ಈ ಆನಂದ್ ಚಂದ್ರಶೇಖರ್ ಮಮ್ಮಣ್ಣಿ ಅವ್ರು ಇದ್ದಾಗ್ರಿ ಈ ಕೆಲಸ ನಾವ್ ಹೇಳಿದ್ವು ಅಂತ ನಾವ್ ಹೇಳಿಕ್ಕಿಂತ ಮುಂಚೆ ನಿಮ್ದು ಏನಾಯ್ತು ನೋಡಪ್ಪ ಕೆಲಸ ಮಾಡ್ಕೊಂಡ್ಬಿಡ್ರಿ ಅಂತ ಅವರ ನಮಗ್ ಫೋನ್ ಹಚ್ಕೇರಿ ಮಾತಾಡಿ ಹೇಳ್ತಾರೆ ಅಂತವ್ರಿ.
ಹ್ಮ್ ಹ್ಮ್ ಓಕೆ ರೀ. ಹ್ಮ್ ಹ್ಮ್ ಹ್ಮ್
ಮತ್ ಈಗ ನಾವು ಸ್ವತಃ ಮಾ ವೈದ್ಯರಂತೆ ಹೋಗ್ಕೇರಿ ನಮ್ಮ ಮನವಿ ಸಲ್ಲಿಸಿರ್ರಿ.
ಹ್ಮ್ ಹ್ಮ್
ಯಾ ಎಮ್ ಎಲ್ ಎ ಅವರು ನಮ್ದು ಒಂದು ಒಂದು ಸ್ಪಂದನ ಮಾಡಿಲ್ರಿ.
ಹ್ಮ್ ಹ್ಮ್
ಮತ್ತೆ ಎಸ್ ಓನು ಒಂದು ಸ್ಪಂದನ ಏಳು ಒಂದೆಲ್ಲ ಸ್ಪಂದನ ಮಾಡಿಲ್ರಿ.
ಎಸ್ ಸರ್.
ಮತ್ತ ಎ ಸಿ ಕೊಟ್ಟುರಿ, ಮತ್ ಸಿ ಎಸ್ ಕೊಟ್ಟು, ಡಿ ಸಿ ಕೊಟ್ಟುರಿ, ಎಲ್ಲಾರು ಮನವಿ ಸಲ್ಲಿಸ್ಕೊಂಡ್ರಿ.
ಹ್ಮ್ ಹ್ಮ್ ಓಕೆ ರೀ. ಹ್ಮ್
ಅವ್ರು ಬಂದ್ ಏನು ಸ್ವಲ್ಪ ವಿಚಾರ ಮಾಡ್ಬೇಕಾಗಿತ್ತಲ್ರಿ.
ಹ್ಮ್ ಹ್ಮ್ ಹ್ಮ್
ಹ ಒಂದು ಸಂಶಾನದಾಗ್ರೆ ಈಗ ಎಂಟು ಒಂಬತ್ತು ಗುಂಟೆ ರಸ್ತಾ ಮಾಡಿಕ್ಯಾರ ಗಟಾರಿ ಮಾಡಿದಾರಪ್ಪ ಅಂತ ಹೇಳಿ ಮನವಿ ಸಲ್ಲಿಸಿದಾರ್ರಿ.
ಹ್ಮ್ ಹ್ಮ್
ಅದನ್ನ ಇನ್ನುವರೆಗೆ ಬಂದು ಇನ್ಕ್ವೈರಿ ಮಾಡಿಕ್ಯಾರ ಅದನ್ನ ತೆಗಸ್ಬೇಕು ಅನ್ನುವಂತ ಒಬ್ರು ಅಂತಿಕಿಲ್ರಿ.
ಹ್ಮ್ ಇದು ಯಾವ್ದೋ ಅಧಿಕಾರ ಬಂದಿಲ್ಲ.
ಯಾವ್ದು ಅಧಿಕಾರಿಗಳು ಬಂದಿಲ್ರಿ, ಯಾವ್ದು ಅದನ್ನ ಇನ್ಕ್ವೈರಿ ಮಾಡಿಲ್ರಿ. ತಹಸೀಲ್ದಾರ್ ಬರ್ತಾರು, ಏ ಇಲ್ಲಿ ಹಳದ ಕಡೆ ಐತಪ್ಪ, ಹಳದ ಒಡವ ಐತಿ, ಹಳದ ಒಡವ ಐತಿ ಅಂತಂದ್ರ ನಮ್ದಾಗ ಸಾಧ್ಯ ಇಲ್ರಿ. ಅದ ಗೋರ್ಮೆಂಟ್ ಆಸ್ತಿ ಅದ.
ಹ್ಮ್ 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 Yes sir.
Government ಆಸ್ತಿ ನಾವ್ ಏನ್ ಅಂತೇವ್ರಿ, ಈಗ ಸಂಶಾನ್ ಇಪ್ಪತ್ತು ಗುಂಟೆ ಅಂತಂದ್ರ ಆ ಸಂಶಾನ್ ನಮ್ದು ಎಲ್ಲಿ ತಕ ಐತ್ಲ ಅಲ್ಲಿ ತನಕ ನಮ್ಗೆ ಅದ್ ಬಸ್ತಿ ಹಾಕೊಡ್ರಿ ಅಂತ ನಾವ್ ಅಂದ್ರಿ.
ಹ್ಮ್ ಹ್ಮ್
ಈಗ ಅದ್ರಾಗ ರಸ್ತಾ ಗಟಾರಿ ಮಾಡ್ಕ್ಯಾರ್ರಿ ಗೊಂಬ ಹನ್ನೊಂದು ಗುಂಟೆ ಅಷ್ಟು ಉಳಿದತ್ರಿ ಅದ.
ಹ್ಮ್ ಹ್ಮ್
ಹಾ ಇನ್ನುವರೆಗೆ ಅದನ್ನ ಕೇರ್ ತಗೊಳಕ್ತಾರಲ್ರಿ.
ಹ್ಮ್
ಎಲ್ಲಾ ಏನ್ ಮಾಡೋದ್ರಿ, ಎಲ್ಲಾ ನಮ್ ಮಂದಿನೆಲ್ಲಾ ಅಂಜಿಸಿ ಬಿಡದ್ರಿ.
ಹ್ಮ್
ಒಂದಿಟ್ ನಮ್ ಮಂದಿ ಅಂಜಿಸಿದ ಪೆಟ್ಟಿಗೆ ಅವ್ರ ಅಂಜಿಕ್ಯಾರೆ ಅವ್ರು ಹೇಳ್ದಂಗ ಕೇಳ್ಬೇಕಲ್ರಿ.
ಹ್ಮ್
ಹಿಂಗಾಗಿ ಏನಾಗ್ಬಿಟ್ಟೈತ್ರಿ, ನಮ್ ಮಂದಿ ಎಲ್ಲಾ ಅವ್ರತ್ತೆ ಇಲ್ಲಿ ನೋಡ್ರಿ ನಮ್ದೇನ್ ಬಿಡ್ರಿ ಹನ್ನೊಂದು ಗುಂಟೆ ಐತ್ರಿ, ಏನ್ ನಾವ್ ಅಟ್ಟ ಅಲ್ಲಿ ಅದು ಯಾವಾಗಾರ ಒಂದ್ ಸತ್ತ ಹೋಗ್ಯಾವ್ರ ಮತ್ತ ನಮ್ಗ್ ನಡೀತೈತ್ರಿ. ಅದ್ರ ಆ ಬಿಲ್ ಸಹಿತ ಮಾಡ್ದಂತ ಅದನ್ನ ನಮ್ ಮಂದಿ ಕುಂತಾರೆ ಅದನ್ನ ಹೊಳ್ಳಿ ಬಿಲ್ ಮಾಡಿಸ್ದಂಗ್ರಿ.
ಹ್ಮ್ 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 ಹ್ಮ್
ಯಾಕೆ ಹಿಂದ ಪ್ರೆಷರ್ ಐತಲ್ರಿ ಅವ್ರಿಗೂ.
Yes sir.
ಹಾ ಹಿಂಗ್ ಮಾಡ್ಕ್ಯಾರೆ ಈಗ ಬಿಲ್ ಮಾಡ್ಕೊಂಡಾರ್ರಿ.
ಹ್ಮ್ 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 ಹ್ಮ್
ಅದ ನಾವು ಪ್ರಯತ್ನ ಮಾಡಿದ್ರಿ. ಮತ್ತ ಈಗ ಅವ್ರ ಅಧಿಕಾರ ಐತೆ ಅಂತಂದ್ರ ಅವ್ರು ಮಾಡಿದ್ದ ಕರೆ ಅಂತ್ರಿ.
ಹ್ಮ್ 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 ಸರ್, ಅಧಿಕಾರ ಶಾಶ್ವತ ಅಲ್ಲ ಸರ್?
ಅವ್ರು ಹೇಳೇ ಬಿಡ್ತಾರ, ಅದನ್ನ ತಿಳ್ಕೊಬೇಕಲ್ರಿ ಅವ್ರ.
ಅಧಿಕ ಹಾ ಅಧಿಕಾರ ಇದು ಐದು ವರ್ಷದ ರಾಜಕೀಯ ರೀ ಅದು.
ಹಾ, ರಾಜಕೀಯ ಇದು
ಐದು ವರ್ಷ ಆದ ನಂತರ ರೀ.
ಮತ್ತು ಬರೋದಲ್ರಿ. ನಾವ್ ಅದನ್ನೇ ಹೇಳಿದ್ರಿ, ನೋಡಪ್ಪ ಈಗ ನಿಮ್ ಅಧಿಕಾರ ಐತಿ, ನೀವ್ ನಡೆಸ್ತೀರಿ, ಇದ ಕಾಲ ಇರೋದಿಲ್ಲ.
ಹಾ ರೀ. ಹ್ಮ್ ಹ್ಮ್
ಮುಂದ್ ನಮ್ಮ ಅಧಿಕಾರ ಬಂತಂದ್ರ ನಾವು ನಿಮ್ಗೆ ಹಿಂಗ ಮಾಡ್ಬೇಕಾಕೈತಿ.
ಹ್ಮ್ ಹ್ಮ್
ಇಲ್ಲಿವರೆಗೆ ನಾವು ಮಾಡಿಲ್ಲ, ನೀವು ಮಾಡ್ಬ್ಯಾಡ್ರಿ ಅಂತ ಹೇಳತ್ತು, ನೀವು ಮಾಡಾತಿರಪ್ಪ ಅಂತಂದ ಬಳಕ ಮಾಡ್ಕೊಂತ ಹೋಗ್ರಿ ಅಂತ ಹೇಳಿ ಕೇರಿ.
ಹ್ಮ್ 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 ಹ್ಮ್
ನಾವ ನಮ್ ಕೆಲಸಗಳು ಏನಂತಲ್ಲಲ್ರಿ, ನಮ್ ಕೆಲಸಗಳನ್ನು ಅವ್ರು ಮತ್ತೆ ಈಗ ಗಟಾರಿ ಪಟಾರಿ ಇವನ್ನೆಲ್ಲ ಕೊಟ್ಟದ್ದು ಮಾಡ್ಕೊಡ್ಲಿಲ್ರಿ.
Yes sir.
ಮೂರ್ ಸಕ ಹಾಕಿದೇನ್ರಿ ನಾ ಇದಕ್ಕ.
ಹ್ಮ್ ಹ್ಮ್ ಹ್ಮ್
ಒಮ್ಮೆ ತೊಂಬತ್ತೊಂಬತ್ ಸಾವಿರದ ಐದ್ನೂರ್ ಹಾಕಿದ್ರಿ, ಒಂಬತ್ ಒಮ್ಮೆ ಎಂಬತ್ತೈದ್ ಸಾವಿರ ರೂಪಾಯಿ ಹಾಕಿದೇನ್ರಿ.
ಹ್ಮ್
ಈಗ ಸದ್ಯರಿ ಅದಕ್ಕ ಮತ್ತ ತೊಂಬತ್ತ ಒಂದ್ ಸಾವಿರದ ಚಿಲ್ಲರ್ ಹಾಕಿದ್ರಿ.
ಹ್ಮ್ ಹ್ಮ್ ಹ್ಮ್
ಈಗ ಈಗ ಮಾಡ್ತಾನ ಅಂತ ಹೇಳಿ ಕ್ರಿಯಾ ಯೋಜನೆ ಮಾಡಕ್ ಕೊಟ್ಟದ್ದ ಇಂದ ನಾಳೆ ಅಂತ ಹೇಳ್ಕ್ಯಾರೆ ಈಗ ಮೂರ್ ತಿಂಗಳ ಆತ್ರಿ ಅದನ್ನ ಕೆಲಸ ಇನ್ನೂ ಪೆಂಡಿಂಗ್.
ಇನ್ನೂ ಪೆಂಡಿಂಗ್ ಐತ್ರಿ. ಹ್ಮ್ ಹ್ಮ್ ಹ್ಮ್
ಮತ್ ನಾವ್ ಅನುದಾನ ಹಾಕುದ್ರಿ, ಅವ್ರ ಬೇರೆ ಕಡೆ ಅನುದಾನ ಇದನ್ನ ಕೆಲ್ಸನ ವರ್ಕ್ ಚೇಂಜ್ ಮಾಡುದ್ರಿ.
ಹ್ಮ್
ಚೇಂಜ್ ಮಾಡಿ ಆ ಕೆಲಸನ ಮಾಡಿ ರೊಕ್ಕ ತಿಂದ್ ಬಿಡುದ್ರಿ. ಅದನ್ನ ಕೆಲಸ ಮಾಡುವಂಗಿಲ್ರಿ. ಎಷ್ಟೋ ಕೆಲಸಗಳು ಈಗ ನಾ ಶಿವಾಪುರದಾಗ್ರಿ ಕೆಲಸ ಮಾಡ್ದನ ಬಿಲ್ ತೆಗ್ದಾರ.
ಹ್ಮ್ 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 ಓಕೆ ರೀ.
ಅವನು ಸಹಿತ ಬರ್ದು ಕೊಟ್ಟವ್ರಿ ನಾವು, ಇಂತಿಂತಾವ್ ಹಿಂಗಾಗಿದಾವು, ಇಂಥ ರಸ್ತಾ ಹಿಂಗಾಗೈತಿ, ಕೆಲಸ ಇಲ್ಲದ ಇವ್ನ ಬಿಲ್ ಮಾಡಿದಾರ ಅಂತ ಹೇಳ್ಕೇರಿ.
ಹ್ಮ್
ಯಾರು ಯಾವ ಅಧಿಕಾರಿಗಳು ಬಂದು ಇನ್ಕ್ವೈರಿ ಮಾಡಕ್ ಕ್ರಮ ತಗೊಂಡಿಲ್ಲ.
ಯಾವುದೇ ಕ್ರಮ ಆಗಿಲ್ರಿ. ಹ್ಮ್ ಹ್ಮ್ ಇದಕ್ಕೆ ಕ್ರಮ ಆಗ್ಬೇಕ್ರಿ.
ಆಗ್ಬೇಕ್ರಿ, ಆಗ್ಬೇಕ್ರಿ.
ಹ್ಮ್ ಹ್ಮ್
ಇದೆಲ್ಲ ಜನರಿಗೆ ಗೊತ್ತಾಗ್ಬೇಕ್ರಿ.
ಹ್ಮ್ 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 ಒಂದೊಂದ್ ಕೆಲವು ಜನರಿಗೆ ಗೊತ್ತಿರಲ್ರಿ ಅದು.
ಹಾ, ಜನರಿಗೆ ಗೊತ್ತ ಇರ್ತೈತ್ರಿ.
ಹ್ಮ್
ಯಾಕಂತಂದ್ರ ಕುಡಿಯಾಕ ಒಂದಿಟ್ಟು ತಿನ್ನಾಕ ಕೊಟ್ಟು ಮಜಾ ಮಾಡ್ಸಾಕ್ ಕಳ್ಸಿ ಬಿಡ್ತಾರಲ್ರಿ.
ಹ್ಮ್ ಹ್ಮ್ ಹ್ಮ್
ಮತ್ತಿನ್ ಅವ್ರ ಹಂಗನ್ಯಾಗ ಉಳಿರ್ತಾರಂದ ಬಳಿಕ ಇವ್ರಾರ ಏನ್ ಮಾಡೋದಾರ ಬರ್ರಿ.
ರೈಟ್ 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 ರೀ.
ಅದಕ್ಕಾಗಿ ಅವ್ರ ಬೆನ್ ಹತ್ಕೊಂಡು ಓಡಾಡ್ತಾರ್ರಿ.
ಹ್ಮ್ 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 ಸರ್, ಜನನು ಈಗ ಇದೇ ರೀತಿ ನೆಕ್ಸ್ಟ್ ಚುನಾವಣೆ ಚುನಾವಣೆ ಬರ್ತಾವ, ಜನ ಜ- ಜನಾಶದ ಚುನಾವಣೆ ಜನ ಬಂದ್ರ ಮಾತು ಎತ್ತೇ ಎತ್ತಾರೆ.
ಹಾ, ಎತ್ತ
ಐದು ವರ್ಷ ನಿಮ್ಗೆ ಕೊಟ್ಟು ಕೈ ನಿಮ್ ಕೈ ಅಧಿಕಾರ ಕೊಟ್ಟಿದ್ವಿ, ನೀವು ಏನ್ ಕೆಲಸ ಮಾಡಿದ್ರಿ?
ಏನ್ ಮಾಡಿದ್ರಿ ಕೇಳೋರಲ್ರಿ, ಮಾಡ್ತಾರ್ರಿ.
ಜನ ಪ್ರಶ್ನೆ ಮಾಡೇ ಮಾಡ್ತಾರೆ, ಅವಾಗ ಉತ್ತರ ಕೊಡ್ಲೇಬೇಕಲ್ಲ.
ಹಾ, ಈಗೆಲ್ಲಾ ಜನ ಅಂತೂ ಕಂಗಾಲ್ ಗೆದ್ದೈತ್ರಿ. ಈಗಂತೂ ಯಾರ್ ಬೇಕಾದವ್ರು ಬಂದ್ರು ಕೇಳಾಕ್ ಬಂದ್ರು ನಾವ್ ಹೇಳ್ತು ಅನ್ನುವಂತ ಧೈರ್ಯನೂ ಐತಿ.
Yes sir.
ಎಲ್ಲಾರು ಮಾತಾಡ್ಕೊಂಡ ಬಿಟ್ಟಾರ.
ಹ್ಮ್ ಹ್ಮ್
ಇವ್ರು ಬೇಕಾದ್ ಮಾಡತಾರ ಅಂತಂದ್ರು, ಈಗ ಸದ್ಯ ಕೆಲಸ ಮಾಡತಾರ ಅಂತಂದ್ರು, ತಮಗ್ ಬೇಕಾದಲ್ಲಿ ಬೇಕಾದಲ್ಲಿ ಮಾಡತಾರ ಅಂತಂತಂದ್ರು ಅಲ್ಯಾವ್ರನ್ನ ಅವ್ರಿಗೆ ಒಳ್ಳೆ ಉಲ್ಟಾ ಉತ್ತರ ಕೊಡುವಂಗ ಐತ್ರಿ.
ಹ್ಮ್ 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 ಹ್ಮ್
ಯಾಕಂತಂದ್ರ ಈಗ ಬಾಳ್ ಕಾಡಿದಾರ್ರಿ
ರೈಟ್ ರೀ.
ಅವ್ರ ಇದ್ದಾಗ್ರಿ. ಅವ್ರ ಕಾಡು ನೋಡ್ತಂದ್ರೆ ಯಾವುದೇ ಒಂದು ಅಧಿಕಾರಿಗಳು ಬಂದ್ರು ಅವ್ರ ಏನ್ ಹೇಳ್ತಾರ ಅದನ್ನ ಮಾಡ್ಬೇಕ್ರಿ.
ಹ್ಮ್ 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 ಹ್ಮ್
ಸರಿ ತಪ್ಪ ಅವ್ರು ಬೇಕಾದ ಮಾಡಿದಾನ ಅಂತಂತಂದ್ರು ನಾವ್ ಹೆಂಗ ಯಾರನ್ನ ಆಯ್ಕೆ ಮಾಡ್ಬೇಕು ಅನ್ನೋದೈತ್ಲ, ಅವ್ರು ಮಾಡ್ಕೊಂಡು ನಮ್ಗ ನಮ್ಮಲ್ಲಿ ಹೆಂಗ್ ನಡೀತೈತ್ಲ, ಮೊದಲು ಹೆಂಗಿತ್ಲ ಹಂಗ ನಡ್ಸುವಂಗ ಮಾಡ್ಕೊಂಡು ಹೋಗೋಣ
ಹ್ಮ್ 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 ಒಟ್ಟು ಮುಂದಿನ ಚುನಾವಣೆದೊಳಗೆ ನಾವು ಜನ ಉತ್- ಜನ ಉತ್ತರ ಕೊಡ್ತಾರೆ ಇವ್ರಿಗೆ.
ಕೊಡ್ತಾರ್ರಿ.
ಎಸ್ ಸರಿ ಸರ್. ಈಗ ತಾವು ಮತ್ತೆ ಈಗ ತಮ್ಮ ಚುನಾವಣೆ ಬರ್ತಾ ಇದಾರೆ. ಈಗ ಡಿಸೆಂಬರ್ ಜನವರಿ ತಮ್ಮದು ಅವಧಿ ಮುಕ್ತಾಯ ಆತ್ರಿ.
ಮುಗ್ದಾಯ್ತು
ಮತ್ತೆ ಜ ಮಾರ್ಚ್ ನಲ್ಲಿ ಏಪ್ರಿಲ್ ತಮ್ಮ ಚುನಾವಣೆ. ಸರ್, ಈ ಚುನಾವಣೆ ಮತ್ತೆ ತಾವು ಸ್ಪರ್ಧೆ ಮಾಡಬಹುದಾ?
ನೋಡ್ರಿ ಸರ, ಜನ ಅಭಿಪ್ರಾಯ ಮೂಲಕವಾಗಿ ಮಾಡ್ಬೇಕ್ರೆ.
Yes sir.
ಹ ಯಾಕಂತಂದ್ರ ನಮ್ಗೆ ಇವ ಈ ಸಲ ಏನಾಯ್ತ್ರಿ, ಐದು ವರ್ಷದ ಅಂತಂತಂದ್ರಿ ಬಹಳ ಕಠೋರವಾದಂತ ಶಿಕ್ಷೆ ಆದಂಗ ಆಗ್ಬಿಟ್ಟೈತಿ.
ಹ್ಮ್ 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 ರೈಟ್ ರೀ.
ಜನ ಒಂದ್ ಏನಂತ ಇಂಥದ್ ಮಾಡಪ್ಪ ಅಂತಂತಂದ್ರ ಅದನ್ನ ಹೋಗಿ ಕೊಟ್ಟು ಬರದ ಕ್ಯಾರ್ ನಾವು ಅವ್ರದ್ದು ಎಲ್ಲಾ ಕಾಗದ ಪತ್ರ ಅಲ್ಲಿ ಕೊಡಿಸ್ಕ್ಯಾರಿ ಬಂದದ್ದು ಕೆಲಸ ಮಾಡ್ಕೊಟ್ಟಿಲ್ರಿ ನಮಗ್.
ಹ್ಮ್ ಹ್ಮ್ ಹ್ಮ್
ನಾವ್ ಮಾಡಂದಂತ ಅವ್ರ ಕೆಲಸ ಮಾಡಿಲ್ರಿ.
ಓಕೆ.
ನಾವ್ ಮಾ ಹಾಕಿದಂತ ಮನಿಗಳು ಬಿಲ್ ಮಾಡ್ಕೊಟ್ಟಿಲ್ರಿ.
ಹ್ಮ್ ಹ್ಮ್
ಇನ್ನುವರೆಗೆ ಅದ್ರ ಬಿಲ್ ಆಗಿಲ್ರಿ. ಈಗ್ರಿ ಕಟ್ಟೋಡಿಲ್ಲದ ಆ ಪಿಂಚಿ ಲೆವೆಲ್ ಕಟ್ಟದನ ಬಿಲ್ಗಳು ಹಾಕಿ ಸೇರಿದಾರ್ರಿ ಅವ್ರು.
ಹ್ಮ್ ಹ್ಮ್ ಹ್ಮ್
ಹ ನಮ್ಗ್ ಕಟ್ಟು ತುಪ್ಪ ನಮ್ಗ್ ಆರ್ಡರ್ ಕೊಡ್ರಿ, ಆರ್ಡರ್ ಕಾಪಿ ಕೊಡ್ರಿ ಅಂತ ಅಲ್ಲಿ ಕೇಳಾಕ ಹೋದ್ರ ಸಹಿತ ಮನಿ ಶಾಂಕ್ಷನ್ ಆರ್ದದ್ ಸಹಿತ ಇದ್ದು ಕೂಡಿ ಅವ್ರಿಗೆ ಇನ್ನೂವರೆಗೆ ಕಾಗದ ಪತ್ರ ಕೊಡಾಕ್ತಾ ಇಲ್ರಿ, ಕಟ್ಟಾಕ್ ಪರ್ಮಿಷನ್ ಕೊಡಾಕ್ತಿಲ್ರಿ.
ಹ್ಮ್ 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 ರೈಟ್ ರೈಟ್.
ಮತ್ತೀಗ ಅವರೆಲ್ಲ ಜನ ಕಂಗಾಲಿ ಹೇಳುದಲ್ರಿ.
ಹೌದ್ರಿ, ಎಲ್ಲಾರು ಮನ್ಸಿಗೆ ನೋವು ಆಗ್ತದ್ರಿ ಅದು.
ಹಾ, ಮತ್ತ ಗೋರ್ಮೆಂಟ್ ವಿಚಾರ ಮಾಡ್ಬೇಕ್ರಿ. ಯಾಕಂತಂದ್ರ ಈಗ ಅವರು ಏನಿಲ್ಲದನ ಬಿಲ್ ಮಾಡ್ಕೊಂಡಾರಪ್ಪ ಅಂತಂದ್ರೆ ಇನ್ಕ್ವೈರಿ ಮಾಡಿ ಕ್ಯಾರೆ ಅದಕ್ಕೆ ಆಗತಕ್ಕ ಪನಿಷ್ಮೆಂಟ್ ಕೊಡ್ಬೇಕಲ್ರಿ ಅವ್ರಿಗೆ, ಕ್ರಮ ತಕ್ಕೋಬೇಕಲ್ಲ.
ಓಕೆ. ಹ್ಮ್ ಹ್ಮ್ ಅದು ತಗೊಂಡ್ ಕ್ರಮ ಹೋಗ್ಬೇಕು ಅದ್ರ ಮ್ಯಾಗ್ರಿ.
ಮತ್ತ ಈಗ ನಾವ್ ಅದನ್ನ ಅಂತವ್ರೀಗ ಗೋರ್ಮೆಂಟ್ ನಮಗ್ರಿ ಸಂಶಾನ ಕೊಟ್ಟಂತಂದ ಬಳಕ ಸಂಶಾನಕ್ಕ ಅಂದಾದುಂದಿಯಾಗಿ ಒತ್ತುವರಿಯಾಗಿ ಗೋರ್ಮೆಂಟ್ ಈ ನಮೂನಿ ಮಾಡತತ್ತಿ, ಅಧ್ಯಕ್ಷರ ಏನ್ ಪಿ ಡಿ ಒ ಇವರ ಇದನ್ನ ಮಾಡಿದಾರ ಅಂತ ಹೇಳ್ಕ್ಯಾರೆ ಬರ್ದು ಕೊಟ್ಟು
ಹ್ಮ್ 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 ಹ್ಮ್
ಅದು ಇನ್ನುವರೆಗೆ ಆದ್ರೂ ಕ್ರಮ ಆಗ್ಲಿಲ್ಲ,
ಯಾವ್ದೋ ಕ್ರಮ ಆಗಿಲ್ಲ, ಯಾವ್ದೇ ರೀತಿ ಕಾನೂನು ಕ್ರಮ ಸಹಿತ ಆಗಿಲ್ರಿ, ಯಾವ್ದೇ ಅಧಿಕಾರಿಗಳು ಎನ್ಕ್ವೈರಿ ಸಹಿತ ಇಲ್ಲ.
ಆಗವಲ್ದು. ಹಾ, ಇನ್ಕ್ವೈರಿ.
ಹ್ಮ್ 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 ಹ್ಮ್
ಮತ್ ಹಿಂಗಾದ್ರ ರೀ ಇಲ್ಲಿ ಇದ್ದಂತ ಬಡಬಗ್ರು ಮಾಡುವಂತದ ಏನ್ ಉಳಿತೀರಿ ಅದ್ರಾಗ?
ಹ್ಮ್ ಮತ್ತ್ ಜನ ಏನ್ ಮಾಡ್ಬೇಕ್ರಿ?
ಹಾನ್ರಿ.
ಹ್ಮ್ ಹ್ಮ್ ಹ್ಮ್
ಮತ್ತಿನ್ನ ಇದ್ದಂತ ಬಡಬಗ್ರಿ ಏನ್ರಿ, ಮತ್ತಿನ್ನ ಯಾರ ನಡೀತತ್ತ ಅವ್ರ ಬಾಲ ಬಡ್ಕೊಂಡು ಹೋಗ್ಬಿಡ್ತಾರ್ರಿ.
ಹ್ಮ್ ಗೆದ್ದೈತಿನ ಬಲ ಬಿಡುದು.
ಹಾ, ಗೆಜೆಟಿನ ಬಾಲ ಬಡ್ಕೊಂಡು ಹೋಗ್ಬಿಡ್ತಾರ್ರಿ.
ಹ್ಮ್ ಓಕೆ. ಸದ್ಯ ಒಟ್ಟು ಸದ್ಯದ ಪರಿಸ್ಥಿತಿ ಅದ ಇರ್ತಾ ಐತ್ರಿ ಈ ಪೊಸಿಷನ್ ರೀ, ಸದ್ಯದ ಪೊಸಿಷನ್ ಅದ ಇರ್ತೈತ್ರಿ ಇವಾಗ.
ಈ ಹಾ ಈ ಪೊಸಿಷನ್ ಬಂದ್ರಿ. ಮತ್ತ ಈಗ ಯಾಕ್ರಿ ಅಧ್ಯಕ್ಷರು ಈಗ ಏನಂತಾರ್ರಿ, ನಾವ್ ಮಾಡಿದ್ದ ಫೈನಲ್ ಅಂತ ಅಲ್ರಿ.
ಹ್ಮ್
ಒಂದ್ ಕೆಲ್ಸ ರೀ ಇಷ್ಟ ನೋಡ್ರಿ, ಫೈನಾನ್ಸ್ ಹದಿನೈದನೇ ಹಣಕಾಸಿನ ಫೈನಾನ್ಸ್ ದಾಗಿನ್ರಿ ಆ ಗಾಡಿ ತಗೊಳಕ್ ಅಂತ ಹೇಳಿ ಕೇಳಿ ಆರ್ ಲಕ್ಷ ರೂಪಾಯಿ ಇಟ್ಟಿದ್ವಿ.
ಹ್ಮ್ ಹ್ಮ್
ಮೀಟಿಂಗ್ ಮಾಡ್ಬೇಕ್ರಿ, ಅದನ್ನ ಮೀಟಿಂಗ್ ಮಾಡಿ ಚರ್ಚೆ ಮಾಡ್ಬೇಕ್ರಿ.
ಹ್ಮ್
ಆ ಗಾಡಿ ತಗೊಳ್ಳೋ ಸುಳ್ಳು ಆಗೈತಪ್ಪ ಅಂತದ ಬಳಕ ಅದನ್ನ ಮೀಟಿಂಗ್ ಕರಿಬೇಕ್ರಿ. ಕರೆದಕ್ಕೆ ಯಾರೇ ಇನ್ಕ್ವೈರಿ ಮಾಡ್ಬೇಕು, ಇದಕ್ಕೆ ಎದಕ್ ಆಗ್ಬೇಕಂತ.
ಹೌದ್ರಿ. ಹ್ಮ್
ಅವ್ರು ಬಲ್ಲಾಬಟ್ಟಿ ಅವ್ರಿಗೆ ಯಾರಿಗೂ ಗೊತ್ತಿಲ್ಲದಂಗ್ರೆ ಸಾಲಿ ಬಣ್ಣ ಮಾಡಿಸೋದು, ಸಾಲಿ ಕಿಟಕಿ ಮಾಡಿಸೋದು, ಅದನ್ನು ಮಾಡಿಸೋದು, ಗಾಡಿ ಬೇಡ ಅಂತ ಹೇಳ್ಕ್ಯಾರ ತಾವ ಹಾಕೊಂಡಿದ್ರು.
ಹ್ಮ್ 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 ಹ್ಮ್
ಹಾಕೋ ಅಂತಕಾದ್ರೆ ನಮ್ಗೆ ಸುದ್ದಿ ಹತ್ತಿದ ಬಳಕ ನಾವು ಕೇಳಾಕಂತದ್ದು, ಇಲ್ಲಿವರೆಗೆ ನೀವು ಕೆಲಸ ಮಾಡ್ಕೊಂಡ್ ಬಂದ್ರಿ, ಅವ್ರನ್ನ ನಾವು ಮಾಡಿಸ್ತಪ್ಪ ಅಂತ ಹೇಳ್ಕ್ಯಾರೆ ಹಾದಿ ಮನಿ ಶಿವಣ್ಣ ನಾವೆಲ್ಲ ಕೂಡ್ಕೊಂಡು ಹೋಗಿ ಚರ್ಚೆ ಮಾಡ್ಕ್ಯಾರೆ. ಅಲ್ಲಿ ಎಮ್ ಎಲ್ ಎ ತಕ ಹೋಗಿ ಕ್ಯಾರೆ ಆ ಕಾಗದ ಪತ್ರ ಎಲ್ಲ ತಗೊಂಡ್ ಬಂದ್ ಕ್ಯಾರೆ. ಹಂಗಾರ ಮತ್ತ ಪಿ ಡಿ ಅಂದ ನಿಮ್ಮ ಅಧ್ಯಕ್ಷರ ಸಹಿ ಮಾಡಿಸ್ಕೊಂಡು ನೀವು ಮಾಡ್ಕೋರಿಪ್ಪ ಅಂತ.
ಹ್ಮ್ ಹ್ಮ್
ಪಿ ಡಿ ಒಗೂ ಒಂದ್ ಸಾವಿರ ಸಲ ಹೇಳಿದ್ರಿ, ಅಧ್ಯಕ್ಷರ ಮನಿತಾಂಕ ಒಂದ್ ಹತ್ತು ಹದಿನೈದು ಸಲ ಇರ್ಬೇಕು.
ಓಕೆ ರೀ.
ಅವ್ರಿಗೆ ಇನ್ನುವರೆಗೆ ಅದನ್ನ ಸಹಿ ಮಾಡ್ಲಿಲ್ರಿ, ಇನ್ನುವರೆಗೆ ಆ ಕೆಲಸ ಮಾಡ್ಕೊಡ್ಲಿ ವರ್ಕಿಗೆ.
ಹ್ಮ್ ಹ್ಮ್ ವರ್ಕಿಗೆ ಆಗಿರಿ.
ಮತ್ ಊರಾಣ ಕೆಲಸ ಇದ್ದಂತ ಈ ಪಿ ಡಿ ಒ ಆತು ಮತ್ತ ಅಧ್ಯಕ್ಷರ ಕೂಡ್ಕೊಂಡ ಇದ್ದಂತ ಮೆಂಬರ್ಗಳನ್ನೆಲ್ಲ ಗಪ್ ಕುಂಡ್ರಸುದು, ತಾವ್ ಏನ್ ಮಾಡ್ತಾರಲ್ಲ ಅದ ಕರೆ ಮಾಡ್ಕೊಂತ ಹೊಂಟಂತದ್ರಿ.
ಹ್ಮ್ ಹ್ಮ್ ಹ್ಮ್
ಅಲ್ರಿ, ಈಗ ಮನಿ ಕರ ಆಗ್ಲಿ, ನೀರಿನ ಕರ ಆಗ್ಲಿ, ಲೈಟಿನ ಕರ ಆಗ್ಲಿ ಎಲ್ಲಾ ತುಂಬಿಸ್ಕೊತಾರ್ರಿ.
ಹ್ಮ್
ತುಂಬಿಸ್ಕೊಂಡಾದ್ರೆ ಯಾವ್ದಕ್ ಖರ್ಚು ಮಾಡಿದ ಅನ್ನುವಂಥದ್ದು ಬೇಕಲ್ರಿ.
ಬೇಕಲ್ರಿ ಅದು.
ಹ ಇವನ್ನೆಲ್ಲ ಕೇಳಾಕ್ ಹೋದ್ರ ಅಂತಂದ್ರೆ ಒಟ್ಟ ಮೀಟಿಂಗ್ ಮಾಡ್ಕೊಳಂಗಿಲ್ಲ.
ಹ್ಮ್
ಈಗ ನೋಡ್ರಿ, ಒಟ್ಟ ಮೀಟಿಂಗ್ ಎಷ್ಟ್ರಿ, ಒಂದು ಒಂಬತ್ತು ತಿಂಗಳನ್ನು ಮೀಟಿಂಗ್ ಆಗಿಲ್ಲ, ಒಂದ್ ವರ್ಷ ಆಗಿರ್ಬೇಕಂದ್ರಲ್ಲ, ಒಟ್ಟ ಮೀಟಿಂಗ್ ಮಾಡ್ಕೊಡ್ಲಿ.
ಹ್ಮ್ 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 ಹಾ ರೀ. ಹ್ಮ್
ಆದಾದ ಬಳಕ ಈಗ ಮತ್ತೆ ಒಮ್ಮೆ ಬಾಳ ರಿಕ್ ಹೆಚ್ಚ್ಕ್ಯಾರಿ, ಎಸ್ ಓ ಪಸ ಬಂದ್ ಕ್ಯಾರಿ, ಅವರೆಲ್ಲ ರಿಕ್ ಹೆಚ್ಚ್ಕ್ಯಾರಿ, ನಾವೆಲ್ಲ ಮುಂದೆಲ್ಲ ಸರಿಪಡಿಸ್ತೋ ಅಂತ ಹೇಳ್ಕ್ಯಾರಿ. ಅವರೆಲ್ಲ ನೀವ್ ಈಗ ಇಲ್ಲಿವರೆಗೆ ಮಾಡಿದ್ರಲ್ಲ ಅವನ್ನೆಲ್ಲ ತಪ್ಪ, ಅವ್ನ ಬಿಲ್ ಅದು ಮಾಡ್ಕೊಡುದಿಲ್ಲ, ಇನ್ನ ಏನ್ ಮಾಡ್ತಿರಲ್ಲ ಅವನ್ನೆಲ್ಲ ಮಾಡ್ತು ಅಂತ ಹೇಳ್ಕ್ಯಾರಿ.
ಹ್ಮ್
ಅವರ ಬಂದ್ ಕ್ಯಾರೆ ಮುಂದೆ ನಿಂತ ಕ್ಯಾರೆ ಮೀಟಿಂಗ್ ಮಾಡಿಸಿ ಹೋಗಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅದ್ರ ಬಳಕ ಆದ್ರೂ ಅವ್ರ ಏನ್ ಮಾಡ್ತಾರ್ರಿ, ತಾವ್ ಮಾಡಿದ ಕೆಲಸಗಳನ್ನ ಈಗೇನ್ ಸಹಿ ಮಾಡಿರ್ತವಲ್ರಿ, ಖಾಲಿ ಹಾಳಿ ಮೇಲೆ ಸಹಿ ಮಾಡಿಸ್ಕ್ಯಾರಿ ಅದ್ರಾಗ ಬರ್ಕೊಂಡ್ ಬಿಡುದ್ರಿ.
ಹ್ಮ್ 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 ಖಾಲಿ ಮೇಲೆ ಸಹಿ ಮಾಡಿಸ್ಕೊಂಡು.
ಸಹಿ ಮಾಡಿಸ್ಕೊ. ಈಗ ಬುಕ್ ಇರ್ತೈತಲ್ರಿ, ಇವ್ರು ಹೋಗಿ ಏ ಅಲ್ಲಿ ಮೀಟಿಂಗ್ ಕೂತ್ರ ಅಂತಂದ್ರೆ ಇವ್ರು ಸಹಿ ಮಾಡಿಸ್ಕೊಂಡ್ ಬಿಡುದ್ರಿ.
ಹ್ಮ್ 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 ಹ್ಮ್
ಮತ್ತ ಅವ್ರಿಗೆ ಗೊತ್ತಾಗಂಗಿಲ್ರಿ.
ಓಕೆ ರೀ.
ಮತ್ ಗೊತ್ತಿದ್ದವ್ರು ಕೇಳಿದ ಪೆಟ್ಟಿಗೆನೆ ಏ ಆಗೈತೆ ನಮ್ದ ಕೋರಂದ ಅಷ್ಟ ಆಗೈತಿಲ್ಲ, ಆರ್ ಮಂದಿ ಸಹಿ ಮಾಡ್ಯಾರಲ್ಲ ಸಾಕ್ ಬಿಡಿನ, ಅವ್ರೇನ್ ಮಾಡ್ಲಿ ಬೇಕಾರೆ ಬಿಡ್ಲಿ.
ಹ್ಮ್ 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 ಒಟ್ಟು ನಮ್ಮ ಕೊರ ಆರು ಆರು ಮಂದಿ ಆಗಿತ್ತು ಆಯ್ತು, ಮೆಜಾರಿಟಿ ಆಗೈತಿ.
ಅಲ್ರಿ ಮೀಟಿಂಗ್ ಬಂದ್ರಿ ಮೀಟಿಂಗ್ ಬುಕ್ ಸಹಿತ ತುಡುಗ್ ಮಾಡಿ ಮುಚ್ಚಿಡಿದ್ರಿ ಇವ್ ಅಧ್ಯಕ್ಷರು ಟೋಪಣ್ಣ ಅವ್ರಿ.
ಹ್ಮ್ ಹ್ಮ್ ಹ್ಮ್
ಅವ್ ತಗೊಂಡದನ್ನ ನೋಡಾದನ್ರಿ ಕಣ್ಣಾರ್ಯಾರೆ, ನಾ ತಗೊಂಡೋಗಿಲ್ಲ ಅಂತಂದ್ರಿ.
ಹ್ಮ್ ಹ್ಮ್
ಯಾಕಂದ್ರಿ ಇನ್ನು ಅದನ್ಗಿರ ತಗೊಂಡಿಗಿರಿ ಫೋಟೋ ತಗೊಂಡ್ರಪ್ಪ ಅಂತಂದ್ರ ಮತ್ ಇಷ್ಟ ಮಂದಿ ಸಹಿ ಮಾಡಿದ್ ನಾವು ಇಷ್ಟ ಮಂದಿ ಪ್ರೆಸೆಂಟ್ ಅದು ಅಂತ ಹೇಳ್ಕ್ಯಾರ, ಇವ್ರು ಸಹಿ ಮಾಡಿದ ಅಂತ ಹೇಳ್ಕ್ಯಾರ ತೋರ್ಸಿರ ಅಂತ ಹೇಳ್ಕ್ಯಾರ್ರಿ. ಹೊಳ್ರಿ ಒಂದ್ ತಾಲೂಕ್ ಪಂಚಾಯತಿ ಸಾಹೇಬ್ಗಳು ತಗೊಂಡೋಗಿ ಅದನ್ನೆಲ್ಲ ಎನ್ಕ್ವೈರಿ ಮಾಡ್ಸಕ್ ಹಚ್ಚಿದ್ರು. ಅವ್ರೇನು ಒಂದ್ ದಿವ್ಸ ಬಂದ್ ಅದನ್ನೇನ್ ಎನ್ಕ್ವೈರಿ ಮಾಡ್ಲಿಲ್ಲ,
ಯಾವುದೇ ವಿಚಾರಣೆ ಮಾಡ್ಲಿಲ್ರಿ.
ಯಾವುದೇ ವಿಚಾರಣೆ ಮಾಡ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಮತ್ತಿನ್ನ ಹಂಗ ಆಕೈತಿ ಅಂತಂತಂದ್ರೆ ಏನ್ ರಾಜಕೀಯ ಮಾಡ್ಯಾರ, ಏನ್ ಪ್ರಯೋಜನ ಐತ್ರಿ?
ಎಸ್ ರೈಟ್ ರೀ.
ಹ ಅಲ್ರಿ ಅವ್ರ ಅಧಿಕಾರ ನಡಿತೈತಿ ಅಂತ ಹೇಳ್ಕ್ಯಾರ ಅವ್ರ ಬಲ್ಲಾ ಬಟ್ಟಿನ ಮಾಡಾಕತ್ರ ಅಂತಂದ್ರ ಬಡಬಗ್ರ ಜೀವನ ಏನಾಕೈತ್ರಿ?
ಹ್ಮ್ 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 ಹ್ಮ್
ಹ ಊರಾಣ ಕೆಲ್ಸಗಳು ಆಗ್ಬೇಕಾದ್ರೆ ಹೆಂಗ ಆಗ್ಬೇಕ್ರಿ?
ಅವ್ರೀಗ ಜನ ನಿಮ್ಗ ನೀವೇನೋ ಒಂದ್ ಮಾಡ್ತೀರಿ ಅಂದ್ರೆ ನಿಮ್ ಮ್ಯಾಗ್ ವಿಶ್ವಾಸ ಇಟ್ಟು ಅವ್ರನ್ನ ಆರ್ಸಿ ಕಳ್ಸಿರ್ತಾರೆ ಅವ್ರು.
ಹ ವಿಶ್ವಾಸ ಆರಿಸಿ ಕಳಿಸಿರ್ತಾರ್ರಿ.
ಹ್ಮ್
ಮತ್ ಇವನು ಅವ್ರ ಇದ್ದಂತ ಈಗ ಮೇನ್ ಲೀಡರ್ಗಳ ನಾವು ಎಮ್ ಎಲ್ ಕಡೆ ಅದು ನಾವ್ ಎಮ್ ಎಲ್ ನಾವು ಹೇಳಿದ್ದೆ ಕೇಳ್ತಾನ ಅಂತ ಹೇಳ್ಕ್ಯಾರೆ. ಅವ್ರ ಇದ್ದಂತ ಈಗ ಅಧ್ಯಕ್ಷರನ್ನ ನಾವು ಇಂಥವ್ರನ್ನ ಆಯ್ಕೆ ಮಾಡಿದು ಅವ್ರನ್ನ ಮಾತು ಕೇಳ್ತಾರ ಅಂತ ಹೇಳ್ಕ್ಯಾರೆ ಅವ್ರಿಗೆಲ್ಲಾ ಹೇಳ್ಕ್ಯಾರೆ. ಇವನು ಕೆಲಸ ಬಂದ್ ಮಾಡುದು ಆ ಜನಕ್ ಗೊತ್ತಾಗೋದಿಲ್ರಿ. ಯಾರ ಇವ್ರು ಯಾರ ಹಿಂದ ಅದಾರು, ಇವ್ರು ಯಾರು ಹೇಳಿದ ಮಾತು ಕೇಳ್ತಾರ ಅನ್ನೋದು ಗೊತ್ತಾಗೋದಿಲ್ರಿ.
ಜನ ಜನಕ್ಕೆ ಅರ್ಥ ಆಗತ್ರಿ ಅದು. ಹ್ಮ್
ಹ ಎಲ್ಲಾ ಗೊತ್ತಾಗತ್ತೈತ್ರಿ.
ಜನರಿಗೆ ಗೊತ್ತಾಗತ್ರಿ ಅದು. ಹ್ಮ್
ಯಾರ್ಯಾರು ಹೆಂಗ್ ನಡ್ಸತ್ತಾರು, ಯಾರ್ಯಾರು ಹೆಂಗ್ ಮಾತಾಡತ್ತಾರು, ಈ ಯಾರ ಮೂಲಕವಾಗಿ ಇದು ನಡ್ದೈತಿ ಅನ್ನೋದೆಲ್ಲ ಗೊತ್ತಾಕೈತಿ.
ಹ್ಮ್ ಹ್ಮ್ ಮುಂದೆ ಚುನಾವಣೆ ಚುನಾವಣೆ ಉತ್ತರ ಕೊಟ್ಟ ಕೊಡ್ತಾರೆ ಅವ್ರು.
ಗೊತ್ತಾಗ್ ಕೊಡ್ತಾರ್ರಿ. ಈಗ ಮಾತಾಡ್ತಾರ್ರಿ, ಈಗ ಸದ್ದಾದ್ರೂ ಮಾತಾಡ್ತಾರ ಜನ.
ಹ್ಮ್ ಹ್ಮ್ ಹ್ಮ್
ಈ ಸಲ ಎಲೆಕ್ಷನ್ ಮಾಡೋದ ಬೇರೆ ಐತಿ.
ಹ್ಮ್
ಇಷ್ಟು ದಿವಸ ನಾವು ಹೋಗ್ಲಿ ಬಿಡು, ಹಿಂದ್ ಹಿರಿಯರ್ ಅದಾರ ಅವ್ರು ಮಾತ್ ಕೇಳ್ಕೊಡಾರ ಸರಿ ಹೋಗ್ತಾರ ಅಂತ ಹೇಳ್ತೇನೆ. ಮತ್ತೆ ಹಿರಿಯರ್ನ ಹೊಳ್ ಕುಂತಿ ನಮನಿ ಮಾಡತ್ತಾರ ಅಂತಂದ್ ಬಳಕ್ರಿ.
ಹ್ಮ್ ಹ್ಮ್
ಮತ್ತ ಈಗ ಸಹಜಿಕ್ರಿ, ಯಾಕಂತಂದ್ರ ಈಗ ಅವ್ರ ತಿಂದ ಅವ್ರದ ಊಟ ಮಾಡ್ಕ್ಯಾರ ಅವ್ರಿಗೆ ತಿರುಗಿ ಬರುವಂತ ಜನ ಐತಿ.
ರೈಟ್. ಹ್ಮ್ ಜನ ಹಿಂಗ ಹಂಗ ಹಂಗೈತ್ರಿ.
ಹಂಗೈತ್ರಿ ಈಗ.
ಹ್ಮ್ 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 ಓಕೆ.
ಈ ಸಲ ಹಂಗ ನಡೆಸ್ತಪ್ಪ. ನಮ್ಮಲ್ಲಿ ನೋಡ್ರಿ ವರ್ಷ ನಮ್ಗ ಐದ್ ವರ್ಷ ರೀ ಬಾಳ ನಮಗ್ ಮುಳ್ಳು ಮುಳ್ಳಿನ ಕಿರೀಟ ಹಾಕಿದಂಗ ಆಗ್ಬಿಟ್ಟೈತಿ ನೋಡ್ರಿ.
ಹ್ಮ್ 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 ಹ್ಮ್
ಜನರಿಗೆ ಏನು ಹೇಳಬೇಕು ಏನ್ ಮಾತಾಡಬೇಕು ಅನ್ನಿಸ್ತೈತಿ.
ಓಕೆ. ಏನ್ ಹೇಳಾಕ ಗೊತ್ತಾಗತ್ತ ಜನರಿಗೆ ರೀ.
ಹಾ ಹೌದ್ರಿ, ನಾವು ಕೆಲಸ ಸಲುವಾಗಿ ಹೋಗಿ ಕದ ಹಾಕೊಂಡ್ ಕುಂತೀರಿ ಅಲ್ಲಿ.
ಐದು ವರ್ಷ ಆರ್ಸಿ ಕಳ್ಸಿದ್ರು. ಹ್ಮ್
ಕದ ಹಾಕಿಸ್ಕ್ಯಾರ ಅವ್ರ ನೊಟ್ಟು ಒಳಗ್ ಹಾಕಿಸ್ಕ್ಯಾರ ಕುಂತೂರಿ.
ಹಾ ರೀ.
ಜನ ಬಂತ್ರಿ, ಬಂದ್ ಕ್ಯಾರೆ ಅಲ್ರಿ ಜನರು ಆ ಕುಡ್ಯಾಕ ಹಚ್ಕ್ಯಾರ ಕುಡಿಸ್ಕ್ಯಾರಿ ಅವ್ರ ನಮಗ್ ಕುಡಿ ಜಗಳ ಮಾಡಕ್ ಬಿಡ್ರಿ.
ಹ್ಮ್ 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 ಹ್ಮ್
ಇವ್ರ ಯಾಕೆ ಇಲ್ಲಿ ಹಾಕತ್ತಾರು, ಅವ್ರಾರ ಮಾಡ್ತಾರ ಅವ್ರಾರ ಮಾಡ್ಕೊಂಡ್ ಹೋಗ್ಲಿ ಬಿಡ್ಲ ಅಂತ ಹೇಳ್ಕ್ಯಾರ ಅವ್ರ ಕಡೆಯಿಂದ ಮಾತಾಡಕ.
ಓಕೆ. ಇಲ್ಲ ಈ ತರ
ಮತ್ ಅವ್ರಾರ ಮಾಡ್ತಾರ್ರಿ, ಮಾಡ್ಲಿ ಅಂತ ನಾವ್ ಬಿಟ್ಟು ಅಂತ ತಿಳ್ಕೊರಿ. ಬಿಟ್ಟ ಬಳಕರ ಎಲ್ಲಿ ಕೆಲಸ ಆಗೈತಿ, ಎಲ್ಲಿ ಕೆಲಸ ಆಗಿಲ್ಲ, ಎಲ್ಲಿ ಏನೈತಿ ಅನ್ನುವಂಥದ್ದು ವಿಚಾರ ಮಾಡ್ಯಾರ ಮಾಡ್ಬೇಕಲ್ರಿ.
ಕರೆಕ್ಟ್ ಆಗಿ ಮಾಡ್ಬೇಕು. ಹ್ಮ್ ಹ್ಮ್ ಹ್ಮ್
ತಮಗ್ ಬಲ್ಲಾ ಬಟ್ಟಿ ಎಲ್ಲಿ ಕಾಣತ್ತೆ ಅಲ್ಲಿ ಮಾಡ್ಕೊಂಡ್ ಹೊಂಟ್ರಿ ಹೆಂಗ್ರಿ?
ಹ್ಮ್ ತಮಗೆ ಎಷ್ಟು ಎಲ್ಲಿ ಎಲ್ಲಿ ಬೇಕು ಅಲ್ಲಿ ಮಾಡ ಅಷ್ಟು ಮಾಡೋದು ಬಿಟ್ಬಿಡೋದು.
ಹಾ ಬಿಟ್ಬಿಡು.
ಹ್ಮ್ ಹ್ಮ್ ಹ್ಮ್
ನಮ್ಗೆ ಸು ಇದನ್ನ ಹೇಳ್ಬೇಕಂತಂದ್ರೆ ಈ ಗಟಾರಿದಂದ್ರೆ ನಮ್ ಸಂಶಾನದೊಂದು ಬಾಳ್ ನಮ್ಗ ಬಾಳ್ ದೊಡ್ಡ ಸಮಸ್ಯೆ.
ಹಾ ಸರ್. ಹ್ಮ್ ಇವೆರಡು ಮೇಜರ್ ರೀ. ಹ್ಮ್ ಇವೊಂದು ದೊಡ್ಡ ಸಮಸ್ಯೆ ರೀ.
ಹಾ, ಯಾಕಂತಂತಂದ್ರೆ ಇದಕ್ ಹಿಂದ ರಾಜಕೀಯ ಪಾಲಿಟಿಕ್ಸ್ ಅವ್ರದ್ದು ಐತ್ರಿ ಈಗ ಇದನ್ನ ಮಾಡಿ ಕೊಡಬಾರ್ದು ಅಂತ ಹೇಳ್ಕ್ಯಾರೆ.
ಓಕೆ. ಹ್ಮ್ ಹ್ಮ್ ಹ್ಮ್
ಮತ್ತ ಈಗ ನಾವು ಅದಕ್ ಮನಸ್ ಮಾಡಿಕ್ಯಾರ ನಾವ್ ಮಾಡಿದ್ ನೋಡ್ತಾನ ಅಂತಂದ್ರೆ ಪಂಚಾಯತಿ ಅವ್ರು ಬಂದು ಅಟ್ರು ಒಂದ್ ಒಕ್ಕಟ್ಟಾಕ್ಯಾರೆ ನಿಂತ್ ಕೇರ್ ಮಾಡಿದ್ರೆ ಇದೇನ್ ದೊಡ್ಡದಲ್ರಿ.
ದೊಡ್ಡದಲ್ರಿ ಅದು.
ಹ್ಮ್ ಹಾ, ನಾವು ಅಟ್ರು ಕೂಡ್ ಕೂಡಿ ನಿಂತ್ ಕರೆ ಮಾಡ್ರಿ ಅಲ್ರಿ.
ನೀವೆಲ್ಲಾ ಸದಸ್ಯ ದೊಡ್ಡದಲ್ರಿ ಅದು.
ಅವ್ರ ಆರು ಮಂದಿ ಆಯ್ಕೆ ಆಗಿದ್ವು ಅಂತ ಹೇಳ್ಕ್ಯಾರೆ ಮ್ಯಾಗ ರಸ್ತಾದ ಮ್ಯಾಗ ಕಟ್ಟಿದ್ರು ಯಾರು ಇನ್ಕ್ವೈರಿ ಮಾಡ್ಲಿಲ್ರಿ.
ಹ್ಮ್ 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 ಓಕೆ ರೀ.
ನಾವ್ ಅಷ್ಟ ಬಡದಾಡಿದ್ರಿ, ನಾವ್ ಕೆಟ್ಟ ಆಗಿಬಿಟ್ವಿ. ಯಾಕಂತಂದ್ರ ನಮ್ಮ ಅಣ್ಣನ ಹೆಂಡತಿ ನಮ್ಮ ಅಣ್ಣನ ಮಗಳ ಕಟ್ಟಾದರಪ್ಪ ಅಂದ ಬಳಕ್ರಿ ಅವ್ರಿಗೆಲ್ಲ ನಾವ್ ಕೆಟ್ಟ ಆಗಿದ್ವಿ. ಈಗ ಮಕ್ ಅವ್ರ ತಮ್ಮ ಮಕ್ಕಳ ಮದ್ವಿ ಮಾಡ್ರಿ ನಮ್ಮನ್ನ ಕರಿಲಿಲ್ರ
ಹ್ಮ್ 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 ಓಹೋ, ರೀ ಪಾಲಿಟಿಕ್ಸ್ ಇಂದ ಮನಿ ಮನಿ ಸದ ಹೊಡೆದ ಹೊಡಿಯುವಂತ ಪೊಸಿಷನ್ ಅದಾವ್ರಿ.
ಅವರ ಬರ್ತಾರೆ ಪಾಲಿಟಿಷಿಯನ್. ಹಾ, ಪೋಷ ಹಿಂಗ ಇಲ್ಲಿ ಜನದ ಅದೊಂದು ಹೆಬಿಟ್ ರೀ.
ಹ್ಮ್ ಹ್ಮ್ ಹ್ಮ್
ಅಂದಂದ್ರ ಅವ್ರವ್ರವ್ರಗ ಹತ್ತಿರ್ಬೇಕು, ನಾವ್ ನೋಡ್ಕೊಂಡ್ ನಿಂದಿರ್ಬೇಕು.
ಹ್ಮ್ ಹ್ಮ್ ಹ್ಮ್
ಈ ಸ್ಟೇಜ್ನ್ಯಾಗ ತೊಂದ್ರೆ ಆಕತ್ರಿ. ಅದಕ್ಕಾಗಿ ನಾವ್ ಏನ್ ಮಾಡಿಬಿಟ್ಟುರಿ, ಎಲ್ಲಿದ್ ಬೇಡ ಅಂತ ಹೇಳ್ಕ್ಯಾರೆ ಮಾಡ್ಕೊಂಡ್ ಹೋಗ್ಲಿ ಅಂತ ಹೇಳ್ಕ್ಯಾರೆ ಕೈ ಬಿಟ್ಟು ರೀ.
ಹ್ಮ್ ಎಸ್ ಸರ್. ಸರಿ ಸರ್, ಈಗ ಕೊನೆಯದಾಗಿ ತಮಗೆ ಮತ ಹಾಕಿ ಕೊಟ್ಟಿರಂತ ಜನರಿಗೆ ತಾವು ಕೊನೆಯದಾಗಿ ಏನ್ ಹೇಳಕ್ ಇಷ್ಟಪಡ್ತೀರಿ ಸರ್?
ಸರ್, ನಾವು ಅವ್ರನ್ನೆಲ್ಲಾ ಈಗ ಕೂಡಿಸ್ಕೇರಿ ಮಾತಾಡಿದ್ವಿ.
ಹ್ಮ್
ಯಾಕಂತಂದ್ರಪ್ಪ ನೀವು ನಮ್ಮನ್ನ ಆಯ್ಕೆ ಮಾಡಿದ್ರಿ, ಹಿಂದಾದ್ರೂ ಆಯ್ಕೆ ಮಾಡಿದ್ರಿ, ಈಗಾದ್ರೂ ಆಯ್ಕೆ ಮಾಡಿದ್ರಿ. ನಾವೆಲ್ಲ ನಿಮ್ಮ ಕೆಲ್ಸಕ್ಕಾಗಿ ನಾವು ಇಷ್ಟೆಲ್ಲ ಹೋರಾಡಿದ್ವು, ಆದ್ರೂ ಅವ್ರು ನಮ್ಮನ್ನ ಮಾಡ್ಕೊಟ್ಟಿಲ್ಲ.
ಹ್ಮ್ ಓಕೆ.
ಹ ಮತ್ ನೀವು ಇದಕ್ಕೆ ಏನಂತೀರಿ ಅಂತಂತ ಅಂತ ಅವರು ಮಾತಾಡ್ಯಾರ್ರಿ ಪಾಪ.
ಹ್ಮ್
ಅವ್ರೇನ ಹಿಂಗೆ ನಮ್ದು ಹಿಂಗಾಗೈತಿ ಹಿಂಗೈತಿ ಏನಂತಿರ್ಲಿಲ್ಲ. ಇಲ್ಲ, ನಾವು ಮಾಡೋತ್ನ್ಯಾಗ ಒಂದಷ್ಟು ಜನನ ಆಯ್ಕೆ ಮಾಡಬಾರ್ದಾಗಿತ್ತಪ್ಪ, ಅಂತವ್ರನ್ನ ಆಯ್ಕೆ ಮಾಡಿ ನಾವು ಬಹಳ ಸತ್ಯನಾಶ ಆಗಿದ್ವು.
ಹ್ಮ್
ಮತ್ ನಮ್ಮಲ್ಲಿ ಏನು ಉಳಿದಿಲ್ಲ, ಇನ್ನು ಉಳಿದಂದ್ರ ಪಂಚಾಯತಿ ಒಂದು ಉಳಿದೈತಿ, ಅದನ್ನು ಮಾರ್ಕೊಂಡು ಹೋಗ್ತಾರೆ ಅಂಬಲ್ಲ ಇನ್ನೊಂದ್ ತಿಂಗಳದಾಗ.
ಹ್ಮ್ ಹ್ಮ್ ಹ್ಮ್
ಅದನ್ನು ಪಂಚಾಯತಿನ ಮಾರಿ ಹೋಗಾರವ್ರ ತಮ್ಮ ಅಥಾರಿಟಿ ಆಗಿತ್ತಂತಂದ್ರ ಅದ್ ಮ್ಯಾಗ ನಿಂತ ಐತಿ ಅಂತ ಹೇಳ್ಕ್ಯಾರಿ ಉಳ್ದೈತಿ ಅಂತ ಹೇಳ್ಕ್ಯಾರಿ ಅದನ್ನು ಮಾತಾಡ್ಯಾರ.
ಓಕೆ. ಹ್ಮ್ ಹ್ಮ್
ನೋಡೋಣ್ರಿ, ಅದು ಮುಂದಿನ ಸಮಯ ಏನ್ ದೇವ್ರ ನಡಸ್ನಲ್ಲ.
ಎಸ್, ಮುಂದ್ ಬರೋದು ಚುನಾವಣೆ ಬ- ಆಗ ಚುನಾವಣಾ ಸಂದರ್ಭ ಏನ್ ಅವಾಗ ಯಾರು ಬರ್ತಾರೋ ಏನಾಗ್ತದೆ ಆಗ ಮುಂದಿನ ಸಂದರ್ಭ ಗೊತ್ತಾಗುತ್ತೆ ಸರ್.
ಹಾ ಹಾ ಹಾ.
ಸರಿ ಸರ್. ಸರಿ, ಇಲ್ಲಿವರೆಗೂ ತಮ್ಮ ಅಮೂಲ್ಯವಾದ ಸಮಯ ನಮ್ಮ ಜೊತೆ ಹಂಚಿಕೊಂಡಿದ್ದಕ್ಕೆ ತಮಗೆ ಧನ್ಯವಾದ ಸರ್. ನಮಸ್ತೆ.